ಅಡಿಕೆ ಸಸಿಗೆ ಆಗಲಿ ಮತ್ತು ಎಲ್ಲ ನಾನಾ ಥರ ಸಸ್ಯಗಳಿಗಾಗಿ ನಾವು ಡ್ರಿಪ್ ಇರಿಗೇಶನ್ ಮಾಡಿಕೊಡ್ತೀವಿ.
ಹಾಂ ಹಾಂ
ಯಾವುದೇ ಥರ ಇರಲಿ, ಎಲ್ಲರಾಗಲಿ.
ಹಾಂ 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 ಹಾಂ
ಒಂದು ಕಡೆ ನಿಂತ್ಕೊಂಡ್ರೆ ಈ 36 ಮೂಲೆನೂ ಒಂದೇ ಲೈನ್ ಕಟ್ಟಬೇಕು, ಒಂದೇ ಗಿಡ ಕಾಣಬೇಕು, ಅದೇ ಥರ ದಾಯ ಮಾಡ್ಕೊಡ್ತೀವಿ.
ಓಕೆ
ಮೇಲೇನಿಂದ ಈ ಕಡೆ ಒಂದು ಸಬ್ ಲೈನ್ ಇದೆ.
ಓಕೆ
ಇದು 50 ಗಿಡಕ್ಕೆ ಒಂದು ವಾಲ್, ಈ ಕಡೆನೂ 50 ಗಿಡ.
ಓಕೆ ಸರ್, ಈಗ
ಅವ್ರು ರೈತರು ಹೇಳಿದ್ರು ಬಿಟ್ಟರು ನಾವು 50 ಗಿಡಕ್ಕೆ ಹಾಕೋದು.
ಹಾಂ
ಯಾಕೆ 1 ಇಂಚ್ ನೀರು ಬಂದರೂ ಒಂದು ಆರಾಮಾಗಿ ಮೇಂಟೈನ್ ಮಾಡ್ಬೋದು. ನಾವು ಒಂದೇ ಟೈಮ್ ಲೈಫ್ ಲಾಂಗು.
ಹಾಂ ಈಗ ಹಾಂ
ಸರ್ ನೋಡಿ ಸರ್, ಇದು ಫಿಲ್ಟ್ರ್ ಇದು. ಇದ್ರಾಗೆ ಡಸ್ಟು ಏನಾದರೂ ಕಸರು ಗಿಸರು ಏನಾದರೂ ಬಂತು ಅಂದರೆ ಇದ್ರಾಗ ಕಟ್ಕೊಂತೈತೆ ಎಲ್ಲ.
ಹ್ಞೂ ಹಾಂ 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 ಇದರಲ್ಲಿ ಕ್ಲೀನ್ ಮಾಡ್ಬೋದು.
ಇದ್ರಾಗ ಕ್ಲೀನ್ ಮಾಡ್ಬೋದು. 15 ದಿವ್ಸಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ಬೋದು.
ಸರ್ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಸೊ ಅಡಿಕೆ ತೋಟಕ್ಕಾಗ್ಬೋದು, ಬೇರೆ ತೋಟಗಳಿಗೆ ಎಲ್ಲ ರೀತಿಯ ಡ್ರಿಪ್ ಇರಿಗೇಶನ್ ಮಾಡ್ಕೊಡ್ತಾರೆ ಅಂತ ಕೇಳ್ಪಟ್ಟೆ.
ಹಾಂ ಸರ್,
ಸೊ ಈಗ ಏನು ಮಾಡ್ತಾಯಿದ್ದೀರಾ ಸ್ವಲ್ಪ ಹೇಳಿ, ಆಮೇಲೆ ಸೊ ಯಾವ್ಯಾವ ರೀತಿ ಡ್ರಿಪ್ ಮಾಡ್ತೀರಾ?
ನಾವು ಸರ್ ನೋಡಿ ಸರ್, ಅಡಿಕೆ ಸಸಿಗೆ ಆಗಲಿ ಮತ್ತು ಎಲ್ಲ ನಾನಾ ಥರ ಸಸ್ಯಗಳಿಗಾಗಿ ನಾವು ಡ್ರಿಪ್ ಇರಿಗೇಶನ್ ಮಾಡಿಕೊಡ್ತೀವಿ.
ಹಾಂ ಹಾಂ ಯಾವುದೇ ಥರ ಇರಲಿ.
ಯಾವುದೇ ಥರ ಇರಲಿ, ಎಲ್ಲರಾಗಲಿ, ಕರ್ನಾಟಕದಾಗ ಯಾವುದೇ ಮೂಲೆಗಾಗಲಿ ಹೋಗಿ ಮಾಡಿಕೊಟ್ಟು ಬರ್ತೀವಿ.
ಹಾಂ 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 ಕೆಲಸ ಏನು ಮಾಡ್ತಾಯಿದ್ದೀರಾ ಸರ್? ಏನು ಪೈಪ್ ಇದು, ಏನು ಮಾಡ್ತಾಯಿದ್ದೀರಾ ಈಗ?
ಸರ್ ಇದು ಜೈನ್ ಕಂಪ್ನಿದು ಪೈಪು, 1.5 ಇಂಚು ಇದೆ ಇದು ಪೈಪು.
ಓಕೆ ಓಕೆ ಹಾಂ ಓಕೆ
50 mm ಅಂತೀವಿ ನಾವು.
ಓಕೆ
ಇದಾಗ ಬಂದ್ಬಿಟ್ಟು ಇವಾಗ MTA cap ಹಾಕ್ತಿದ್ದೀನಿ.
ಹಾಂ
ಸಪೋಸ್ ಇವಾಗ ನಾನು ಅಲ್ಲಿ ಗೇಟ್ ವಾಲ್ ಹಾಕಿರ್ತೀನ, ಎಲ್ಲ ಹೋಲ್ಗಳು ಕೊಡ್ತಿದ್ದೀನಿ ಅಂದರೆ ಅದನ್ನು ನಾನು ಎತ್ತಿದ ಮೇಲೆ ಅಲ್ಲಿ ಬರ್ತಾವಲ್ಲ, ಕಟ್ಕೊಂತೇವೆ.
ಹೌದು. ಹಾಂ ಹೌದು.
ಇಲ್ಲಿ MTA cap ಹಾಕಿರ್ತೀನಿ, ಅದನ್ನ ಓಪನ್ ಮಾಡಿಬಿಟ್ರೆ ಸಾಕು, ಅಲ್ಲಿ ಕಟ್ಕೊಂಡಿರೋವೆಲ್ಲ ವಾಪಸ್ ಬಂದುಬಿಡ್ತವೆ.
ಹಾಂ ಹಾಂ ಸೊ ಏನೇ ಸಿಲ್ಟು ಅದು ಇದು ಕಟ್ಕೊಂಡಾಗ ಇಲ್ಲಿ ತೆಗೆದಾಗ
ಏನೇ ಕಟ್ಕೊಂಡ್ರು ಸಿಲ್ಟು ಗಿಲ್ಟು ಏನಾದರೂ ಕಟ್ಕೊಂಡ್ಲಿ, ಸಪೋಸ್ ಯಾವ್ದಾರ ಒಂದು ಇಲಿನೇ ಹೋತು ಇಲ್ಲ ಏನಾದರೂ ಆಯಿತು ಅಂದರೆ ಇಲ್ಲಿ ಓಪನ್ ಮಾಡಿದರೆ ಸಾಕು, ಎಲ್ಲ ಹೊರಗಡೆ ಬಂದುಬಿಡ್ತದೆ.
ಹಾಂ ಹಾಂ ಓಕೆ, ಎಲ್ಲ ಹೊರಗಡೆ ಬರುತ್ತೆ. ಓಕೆ, ಸೊ ಈಗ ಏನು ಮಾಡ್ತಾಯಿದ್ದೀರಾ? ಈಗ 1.25 ಇಂಚು ಪೈಪ್ ಅಂತಂದರೆ 1.5 ಇಂಚು ಪೈಪು, 15 mm.
1.5 ಇಂಚ್ ಪೈಪ್ ಸರ್ ಇದು. ಹಾಂ, ಅಂದರೆ 15 mm ಅಂತೀವಿ ನಾವು, 15 mm.
Okay, so ಈಗ 8 ಕ್ಯಾಪ್ ಹಾಕ್ತಾಯಿದ್ದೀರಾ ಇಲ್ಲಿ?
ಹಾಂ, MTA cap ಹಾಕ್ತಿದ್ದೀವಿ.
MT cap ಹಾಕ್ತಿದ್ದೀರಾ?
ಹ್ಞೂ, MTA cap.
Okay.
ನೋಡಿ ಸರ್, ಇದು ಇವಾಗ ನಾವಿಲ್ಲಿ ಏನಕ್ಕೆ ಹಾಕ್ತಿದ್ದೀವಿ ಅಂದರೆ ಸಾಲು ನೀಟಿಗೆ.
ಹಾಂ ಹಾಂ
ಸಪೋಸ್ ಇವಾಗ ಟ್ಯಾಕ್ರಿ ಆ ಕಡೆ ಹೋಗ್ಬೇಕು, ಸಾಲು ನೀಟಿಗೆ ಹಾಕ್ತಿದ್ದೀವಿ.
ಹೌದು. ಯಾಕೆ ಸರ್ ಸಾಲಿಡ್ಗೆ ಹಾಕೋ ಉದ್ದೇಶ ಏನು?
ಈ ಕಡೆ ಸರ್ ಎಕ್ಸಸ್ ಜಾಗ ಇದೆಯಲ್ಲ, ಇಲ್ಲಿ ಸಾಲು ನೀಟಿಗೆ ಹಾಕಿದರೆ ಆಗ ಪಕ್ಕದಲ್ಲಿ ಆರಾಮಾಗಿ ಹೋಗ್ಬೋದು.
ಹೌದು. ಹಾಂ, ಟ್ಯಾಕ್ಟ್ರಿ ಹೋಗುತ್ತೆ, ಟೈರು.
ಟ್ಯಾಕ್ರಿನೂ ಹೋಗುತ್ತೆ, ಎಲ್ಲದೂ ಹೋಗುತ್ತೆ, ಲಾರಿನೂ ಓಡಿಸ್ಬೋದು.
ಹಾಂ ಹೌದು. ಹಾಂ
ಯಾಕಂದರೆ ಇಲ್ಲಿ 10 ಅಡಿ ಫೇಸ್ ಇದೆಯಲ್ಲ, ಹಂಗಾಗಿ ಲಾರಿನೂ ಹೋಗುತ್ತೆ.
ಹೌದೌದು. ಓಕೆ.
ಅದಕ್ಕೆ ಗಿಡದ ನೀಟಿಗೆ ಹಾಕೋದು.
ಹಾಂ ಹಾಂ ಹೌದು.
ಒಬ್ಬೊಬ್ರು ಹಾಕ್ತಾರೆ, ಇಲ್ಲಿಗೆ ಹಾಕ್ತಾರೆ, ಒಬ್ಬೊಬ್ರು ಆ ಕಡೆ ಹಾಕ್ತಾರೆ, ಅದೆಲ್ಲ ಸರಿ ಆಗಲ್ಲ. ಆವಾಗ ನಿಮ್ಮ ಟ್ಯಾಕ್ರಿಗೆಲ್ಲ ಸಿಕ್ಕಾಕಂತತೆ, ಪೈಪೆಲ್ಲ ಮುರಿದೋಗ್ತವೆ, ಮತ್ತು ನಿಮಗೆ ಕೆಲಸ.
ಪೈಪು ಮುರಿದೋಗುತ್ತೆ ಸರ್. ಈಗ ಡ್ರಿಪ್ ಇರಿಗೇಶನ್ ಮಾಡ್ಬೇಕಂದ್ರೆ ಸರ್ ಯಾವ ಥರ ನಾಲೆಡ್ಜ್ ಇರಬೇಕಾಗುತ್ತೆ ಸರ್?
ಹ್ಞೂ
ಯಾವ ಥರ ಮಾಡಬಾರ್ದು, ಯಾವ ಥರ ಮಾಡಬೇಕಾಗುತ್ತೆ?
ಸರ್, ಅದಕ್ಕೂ ಬೇಜಾನ್ ನಾಲೆಡ್ಜ್ ಇದ್ದಾವೆ.
ಹಾಂ ಹಾಂ ಹೌದು.
ಇವಾಗ ನಾವು ಮಾಡ್ತೀವಂತಂದರೆ ಅದಕ್ಕೊಂದು ರೀತಿ ಇರುತ್ತೆ. ನಾವು ಮಾಡಿದ್ವಿ, ನಾವು ನೋಡಿದ್ವಿ ಅಂತಂದರೆ ಆಗಲ್ಲ, ಅದು ಮಾಡೋರು ಮಾಡಿದ್ರೇ ಚಂದ.
ಹಾಂ ಹೌದು ಹೌದು.
ಹಂಗೆ ಆಯಿತು, ಇಷ್ಟೇ.
ಎಂಡ್ ಕ್ಯಾಪ್ ಹಾಕಿದ್ದೀರಾ?
ಎಂಡಿ ಕ್ಯಾಪ್ ಹಾಕಿದ್ವಿ.
ಓಕೆ ಸರ್, ಇದೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್, ಏನೇನು ಹಾಕಿದ್ದೀರಾ ಅಂತ ಅಲ್ಲಿ.
ಸರ್ ನೋಡಿ ಸರ್, ಅದು ಬೋರಿಂದ 2.5 ಇಂಚ್ ಪೈಪ್ ಬಂದಿದೆ.
ಹಾಂ, ಓಕೆ.
ಅದು ಮೇನ್ ಲೈನ್ ಸರ್.
ಓಕೆ.
ಅಲ್ಲಿಂದ 1.5 ತಗೊಂಡಿದ್ದೀವಿ.
1.5.
1.5 ಅದು.
ಓಕೆ.
1.5 ತಗೊಂಡು ಇದು ಹಳೇದು ಬಿಡ್ರಿ.
ಹ್ಞೂ, ಓಕೆ.
ಇವಾಗ ಇವ್ರಿಗೆ ರೈತರಿಗೆ ಸ್ವಲ್ಪ ಬಡ್ಜೆಟ್ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಹಳೆಯ ಸಿಸ್ಟಮಲ್ಲೇ ನಮಗೆ ಮಾಡಿಕೊಡ್ರಿ ಅಂತಂದರು.
ಹಾಂ, ಹೌದು ಹೌದು.
ಹಂಗಾಗಿ ಮಾಡಿಕೊಡ್ತಿದ್ದೀವಿ. ಇವಾಗ ಏನಂದರೆ 10 ಅಡಿಗೊಂದು ಸಸಿಗೆ ಗಿಡದ ನೀಟಿಗೆ ಒಂದೊಂದು ಹೋಲ್ಗಳು ಮಾಡಿ ಎತ್ತಿದ್ದೀವಿ, ಲ್ಯಾಟ್ರಲ್ಲಿ ಎತ್ಕೊಂಡಿದ್ವಿ.
ಹಾಂ, ಲ್ಯಾಟ್ರಲ್ಲಿ ಎತ್ಕೊಂಡಿದ್ದೀರಾ? ಹೌದು.
ಅವರು ತರಕಾರಿ ಬೆಳ್ಕೊಬೇಕು ಹಾಗೆ ಈಗ ಅಂತಂದ್ರೆ ಅದಕ್ಕೆ ಸೆಂಟ್ರಿಗೊಂದು 5 ಅಡಿಗೊಂದು ಸೆಂಟ್ರಿಗೊಂದು ಹಾಕಿದ್ವಿ.
ಹಾಂ, ಸೆಂಟ್ರಿಗೆ ಹಾಕ್ಕೊಡಿ. ಹಾಂ, ಹಾಕ್ಕೊಟ್ಟಿದ್ದೀರಾ.
ಸಪೋಸ್ ಎಲ್ಲಾದರೂ ಅವ್ರು ತರಕಾರಿ ಬೆಳ್ಕೊಂಡ್ರು ಇಲ್ಲ ಹೂವು ಬೆಳ್ಕೊಂಡ್ರು ಏನಾದರೂ ಬೆಳ್ಕೊಂಡ್ರು ಅಂದು ಅದನ್ನೂ ಮಾಡಿಕೊಟ್ಟಿದ್ದೀವಿ.
ಹಾಂ, ಮಾಡಿಕೊಟ್ಟಿದ್ದೀರಾ. ಸೊ ಎಕ್ಸ್ಟ್ರಾ ಒಂದು ನೀವು ಲ್ಯಾಟ್ರಲ್ಲಿ ಎಲ್ಲ ಬಿಟ್ಟಿದ್ದೀರಾ.
ಹಾಂ, ಮಾಡಿಕೊಟ್ಟಿದ್ದೀವಿ, ಹಾಗೇನಿಲ್ಲ.
ಹಾಂ, ಎಂಟು ಕ್ಯಾಪ್ ಹಾಕಿ ಬಿಟ್ಟಿದ್ದೀರಾ.
ಸಪೋಸ್ ಅವರು ಎಲ್ಲ ನಾಳೆ ಮುಂದೆ ಲ್ಯಾಟ್ರಲ್ಲಿ ಹೇಳ್ಕೊಬೇಕಂದ್ರೂ ಹೇಳ್ಕೊಬೋದು.
ಸೊ ಈಗ ನಾನು ಕೇಳ್ಪಟ್ಟೆ ಈ ಥರ ಹಳೆ ಸಿಸ್ಟಮಲ್ಲಿ ಸೊ ಏನಾದರೂ ಈಗ ವಾಷರ್ ಆಗ್ಬೋದು, ಅಲ್ಲಿ ಕೆಳಗಡೆ ಕೂತ್ಕೊಳ್ಳಿ ನೀವು.
ಹಾಂ.
ಸೊ ಅಲ್ಲಿ ವಾಷರ್ ಹೋಗ್ಬೋದು, ಇಲ್ಲಾಂದ್ರೆ ಏನಾದರೂ ಒಂದು ಪೈಪ್ ಮಡ್ಸ್ಕೋಬೋದು.
ಹ್ಞೂ ಹ್ಞೂ
ಆ ಥರ ಆದಾಗ ನೀರು ಗಿಡಗಳ ಸಾಲ್ಗೆ ಹೋಗಲ್ಲ, ಆ ಥರ ಪ್ರಾಬ್ಲಮ್ ಅಂತ ಹೇಳ್ತಾರೆ.
ಅದೇ ಸರ್, ಅದೇ ತೊಂದರೆ ಸರ್, ಪ್ರಾಬ್ಲಮ್ಮೇ.
ಹಾಂ
ಆ್ಯಕ್ಚುಲಿ ಇದನ್ನ ಮಾಡಿಸ್ಲೇಬಾರ್ದು.
ಹಾಂ ಹಾಂ ಹಾಂ, ಹೌದು ಹೌದು.
ಇವಾಗ ಮಾಡಿಸಿದ್ದಾರೆ ಇವರು, ಪಾಪ ಬಡ್ಜೆಟ್ ಕಡಿಮೆ ಇದೆ ಹಾಗೆ ಈಗ ಅಂದಿದ್ದಕ್ಕೆ ಮಾಡಿಸಿದ್ದಾರೆ. ಆದರೂ ಇವಾಗ ಮಾಡಲೇಬಾರ್ದು. ಇನ್ನೊಂದು ಸಿಸ್ಟಮ್ ಇದೆ ನಮ್ಮಲ್ಲಿ ನೋಡಿ ಸರ್, ಇದು 1.5 ಇಂಚ್ ಪೈಪು ಇಲ್ಲಿ ಬರುತ್ತೆ.
ಹಾಂ ಹಾಂ, ಓಕೆ.
1.5 ಇಂಚ್ ಪೈಪ್ ಸೀದಾ ಬರುತ್ತಾ, ಇಲ್ಲಿಗೊಂದು ಈ ಟೀ ಹಾಕಂತೀವಿ ಕೆಳಗಿಲ್ಲೊಂದು ಸಾಲ್ ನೀಟಿಗೆ ಒಂದು ಟೀ ಹಾಕಂತೀವಿ.
ಹೌದು. ಟೀ ಹಾಕ್ಕೊಂತೀರಾ? ಓಕೆ. ಹಾಂ,
15 into 20 mm ಅಂತ, ಅಂದರೆ ಅರ್ಧ ಇಂಚಿನ ಪೈಪು ಬರುತ್ತೆ.
ಓಕೆ. ಅರ್ಧ ಇಂಚಿದು, ಇದು ಒಂದು ದೊಡ್ಡದಿದೆ, ಬಟ್ ಅರ್ಧ ಇಂಚಿನ ಪೈಪ್.
ಹಾಂ, ದೊಡ್ಡದು ಇಂಚು ದೊಡ್ಡದಿದೆ, ಆದರೂ ಅರ್ಧ ಇಂಚು ಪೈಪು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ.
ಹಾಂ, ಹೌದು ಹೌದು ಹೌದು.
ಇಲ್ಲಿ ಬರುತ್ತೆ ಸಾಲ್ ನೀಟಿಗೆ ಎತ್ಕೊಂಡು ಅರ್ಧ ಇಂಚು ಪೈಪ್ ಹಾಕೊಂಡು ಎತ್ಕೊಂಡು ಇಲ್ಲೊಂದು ಟೀ ಹಾಕೊಂಡು ಇಲ್ಲಿ ಎತ್ಕೊಂಡು ಬಂದರೆ ಈ ಕಡೆ ಒಂದು ಟೀ ಹಾಕಂತೀವಿ ಅರ್ಧ ಇಂಚಿಂದು.
ಹಾಂ, ಹೌದು
ಈ ಕಡೆ 16 mm ಇರ್ತತೆ, ಆ ಕಡೆ ಒಂದು ಈ ಕಡೆ ಒಂದು.
ಹೌದು ಹೌದು ಹೌದು.
ಇಲ್ಲಿ ಲ್ಯಾಟ್ರಲ್ ಹಾಕ್ಬಿಡ್ತೀವಿ. ಇದು ಲೈಫ್ ಲಾಂಗ್ ಗ್ಯಾರಂಟಿ.
ಏಕೆಂದರೆ ಅಲ್ಲಿ ವಾಷರ್ ಹಾಕಿದಾಗ ವಾಷರ್,
ಹಾಂ, ವಾಷರ್ ಹಾಕಿದರೆ ವಾಷರ್ ಕಿತ್ಕೊಂಡು ಹೋಗ್ತವೆ, ಇಲ್ಲ ಲೀಕ್ ಆಗುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಬರುತ್ತೆ ಮಣ್ಣು ಹಾಕಿದಾಗ.
ಹೌದು, ಪೈಪ್ ಮಡ್ಚ್ಕೊಳ್ಳುತ್ತೆ. ಹೌದು ಹೌದು.
ಇವು ಆದರೆ ಲೈಫ್ ಲಾಂಗ್ ಗ್ಯಾರಂಟಿ.
ಪೈಪ್ ಹಾಕಿದ್ರೆ ಹಾಂ
ಹಾಂ, ಪೈಪ್ ಹಾಕಿದರೆ ಲೈಫ್ ಲಾಂಗ್ ಗ್ಯಾರಂಟಿ. ಅದೇ ಇವು ಹಾಕಿದರೆ ಸರ್ ನೋಡಿ ಸರ್, ಹಿಂಗೆ ಹಾಕಿದ್ವು ಅಂದರೆ ಸಪೋಸ್ ಕಿತ್ಕೊಂಡು ಹೋಯ್ತು, ಇವು ಮುರಿದೋಗ್ತವೆ.
ಹಾಂ ಹಾಂ, ಹೌದು. ಆಮೇಲೆ ಸರ್ ಈಗ ಮೇಲೆ ಇದ್ರೆ ಅದು ರೆಡಿ ಮಾಡ್ಕೋಬೋದು, ಭೂಮಿ ಒಳಗಿರುತ್ತೆ, ಮತ್ತು ಮಣ್ಣು ತೆಗಿ.
ಹಾಂ, ಭೂಮಿ ಒಳಗಿರುತ್ತೆ, ಮತ್ತೆ ಬೊಗಿಬೇಕು, ಗಿಡಗಳೆಲ್ಲ ದೊಡ್ಡವಾಗಿರ್ತವೆ, ಒಣಗೋಗಿರ್ತವೆ, ಅವಾಗ ಬೊಗಿಬೇಕು, ಮಾಡಬೇಕು.
ಹಾಂ, ಹೌದು. ಹಾಂ, ಪೈಪ್.
ಒಬ್ಬೊಬ್ಬರೇ ಇರ್ತಾರೆ ಸಿಂಗಲ್ ಆಗಿ, ಆಗಲ್ಲ ಪಾಪ.
ಹೌದು. ಆಮೇಲೆ ಪೈಪ್ ತೆಗಿಬೇಕಾದ್ರೆ ಪೈಪ್ ಏನೋ ಡ್ಯಾಮೇಜ್ ಆದರೆ ಅದೊಂದು ಕೆಲಸ.
ಹ್ಞೂ, ಏನಾದರೂ ಡ್ಯಾಮೇಜ್ ಆಗ್ತದೆ, ಅದು ಕೆಲಸ.
ಹಾಂ, ಹೌದು.
ಪಾಪ ಸಿಂಗಲ್ ಆಗಿರ್ತಾರೆ, ಅವರೆಲ್ಲೋ ಇರ್ತಾರೆ ಪಾಪ, ಅವ್ರಿಗೆ ಬಂದು ಇಲ್ಲಿ ಮಾಡೋಕ್ಕಾಗಲ್ಲ.
ಹಾಂ ಹಾಂ, ಹೌದು
ಹಂಗಾಗಿ ನಾವೇನು ಮಾಡ್ತೀವಿ, ಲೈಫ್ ಲಾಂಗ್ ಗ್ಯಾರಂಟಿ ಕೊಡ್ತೀವಿ.
ಹೌದು.
ಅರ್ಧ ಇಂಚ್ ಪೈಪ್ ಎತ್ಬಿಟ್ಟು ಟೀ ಹಾಕೊಂಡ್ಬಿಟ್ಟು ಆ ಕಡೆ ಈ ಕಡೆ ಡಿಸ್ಟ್ರಿಬ್ಯೂಟ್ರ್ ಮಾಡ್ತೀವಿ, ಸೀದಾ ಹೋಗ್ಬಿಡ್ತೇವೆ, Life long guarantee.
ಓಕೆ okay. Sir, ಈಗ ನೀವು ಗುಂಡಿ ಸಮೇತ ತೆಗೆದ್ಬಿಟ್ಟು ನೀವೇ ಗಿಡ ಹಾಕ್ತೀರಾ, ನಿಮ್ಮ ಹುಡುಗರೆಲ್ಲ ಕೆಲಸ ಮಾಡ್ತಾಯಿದ್ರಿ ಇಲ್ಲಿ.
ಹಾಂ ಸರ್, ಹಾಂ ಸರ್.
ಸೊ ಈಗ ಏನೇನು ಗಿಡ ಇಡ್ತಾರೆ ಸ್ವಲ್ಪ ಸ್ವಲ್ಪ ಹೇಳಿ ಸರ್ ಹಂಗಿದ್ರೆ.
ಸರ್ ನೋಡಿ ಸರ್, ನಾವು ಆಲ್ಮೋಸ್ಟು ಅಡಿಕೆ ಗಿಡನೇ ಜಾಸ್ತಿ ಇಡೋದು ನಮ್ಮಲ್ಲಿ.
ಹಾಂ ಹಾಂ ಹಾಂ,
ನಾವು ಚನ್ನಗಿರಲ್ಲ, ಅಡಿಕೆ ನಾಡು ಅಂತಲೇ ಫೇಮಸ್ ಆಗಿದ್ದೀವಿ.
ಹೌದು. ಓಕೆ ಓಕೆ.
ನಾವು ಅಡಿಕೆ ಗಿಡನೇ ಜಾಸ್ತಿ ಇಡೋದು. ನಾವು ನೋಡಿ ಸರ್, ಫಸ್ಟು ಹೋಗ್ತೀವಿ, ಪ್ಲಾಟೇಶನ್ ನೋಡ್ತೀವಿ.
ಹ್ಞೂ, ಓಕೆ.
ಒಂದು ಫ್ಲ್ಯಾಟ್ ನೋಡಿಬಿಟ್ಟು ಹೇಳ್ತೀವಿ.
ಹಾಂ, ಹೌದು.
ಇವಾಗ 2 ಎಕರೆ ಇದೆ, ಒಂದು ಎಕರೆಗೆ ಮ್ಯಾಕ್ಸಿಮಮ್ ಏನಿಲ್ಲ ಅಂದರೂ ಒಂದು 620 ಸಸಿ ಬೀಳ್ತವೆ.
ಹಾಂ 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 ಹಾಂ,
ಒಂದು ಎಕರೆಗೆ 620 ಸಸಿ ಬೀಳ್ತವೆ ಒಂದು ಎಕರೆ.
ಏನು ದಾಯ ಸರ್?
ಹಾಂ ಸರ್.
ಏನು ದಾಯ?
ಸರ್ ದಾಯ ಅಂತ ಬಂದುಬಿಟ್ಟು 8 7 8 7 8 7 ಇಡ್ಬೇಕು ಸರ್, 9 ಬೇಡ ಸರ್.
8 7. ಯಾಕೆ ಸರ್ 8 7 ಯಾಕೆ ಇಡಬೇಕು? 9 9 ಯಾಕೆ ಇಡೋಕ್ಕಾಗಲ್ಲ? ಯಾಕೆ ಸರ್?
8 7 ಅಂದರೆ ಒಂದು ಗಿಡದಿಂದ ಗಿಡಕ್ಕೆ ನೆರಳು ಬೀಳಬೇಕು, ನೆರಳು ಬೀಳಬೇಕು.
ಹಾಂ, ನೆರಳು ಬೀಳಬೇಕು. 9 9 ಆದರೆ ಹಾಂ ಹಾಂ
ಇವು 9 9 ಇಟ್ವು ಅಂದರೆ ಲಾಸ್ಟ್ ಗಿಡ ಇರ್ತಾವಲ್ಲ, ಅವಾಗ ಸಾಯಂಕಾಲ ಬಿಸಿಲಿಗೆ, ಮಧ್ಯಾಹ್ನ ಬಿಸಿಲಿಗೆ ಏನಾಗಲ್ಲ, ಸಾಯಂಕಾಲ ಬಿಸಿಲಿಗೆ ಸೀಳ್ಬಿಡ್ತವೆ ಹಿಂಗೆ.
ಬೆನ್ನೊಣಗ್ತವೆ.
ಹಾಂ, ಸೀಳ್ಬಿಟ್ರೆ ಅವಾಗ ಗಿಡ ಹೋದಂಗೆ.
ಹಾಂ ಹಾಂ, ಹೋದಂಗೆ.
ಪಾಪ ಅವ್ರು 20 ವರ್ಷದಿಂದ ಸಾಕಿರ್ತಾರೆ, ಅವ್ರು ಸಡನ್ಲಿ ಹೋಗ್ಬಿಟ್ರೆ ಏನು?
ಹೌದು ಹೌದು ಹೌದು.
ಹಂಗಾಗಿ 8 7 ಮಾಡಬೇಕು, 8 7 ಮಾಡಬೇಕು.
ಹಾಂ, 8 7 ಮಾಡಬೇಕು ಸರ್. ಈಗ ಕೆಲವರು ಟ್ಯಾಕ್ಟ್ರಿ ತಿರ್ಕೊಳ್ಳಲ್ಲ, ಚಿಕ್ಕ ಟ್ಯಾಕ್ಟ್ರಿಗಳೆಲ್ಲ ಅಂತ ಹೇಳಿ.
ಮಾಡ್ಕೊಡ್ತೀವಿ ಸರ್. ಹಂಗೆ ಮಾಡ್ತೀವಿ. ಹೆಂಗಂದರೆ ಇವು ಪಾಯಿಂಟ್ ಮಾಡಿರ್ತೀವಿ.
ಹೌದು.
ಬನ್ನಿ ಸರ್ ಇಲ್ಲಿ, ಇವಾಗ ಸಪೋಸ್ ಇಲ್ಲಿ ಬಂದಿರ್ತೀವಿ, ಇಲ್ಲಿ 8 7 ಮಾಡಿರ್ತೀವಿ ಅಂತ ತಿಳ್ಕೊಳ್ರಿ.
ಹಾಂ, ಹೌದು
ಇಲ್ಲಿ ಟ್ಯಾಕ್ರಿ ಸಿಕ್ಕಣಲ್ಲ, ಟ್ಯಾಕ್ರಿ ತಿರ್ಗಲ್ಲ ಅಂದರೆ ನಾವು ಏನು ಮಾಡ್ತೀವಿ ಅಂದರೆ ಇಲ್ಲಿ ಗಿಡ ಬಿಡ್ತೀವಿ, ಇಲ್ಲಿ ಗಿಡ ಹಾಕ್ತೀವಿ.
ಹೌದು, ಬನ್ನಿ. ಹೌದು ಹೌದು. ಹ್ಞೂ ಹಾಂ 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 ಹಾಂ, ಹೌದೌದು.
ಸಪೋಸ್ ಇವಾಗ ಅಲ್ಲಿಂದ ಬಂದು ಹಿಂಗೆ ತಿರ್ಕೊಂಡು ಹೋಗುತ್ತೆ, ಕಡಿಮೆ ಮಾಡಿರ್ತೀವಲ್ಲ ಲಾಸ್ಟಲ್ಲಿ ಫೇಸ್ ಸಿಗುತ್ತೆ, ಆರಾಮಾಗಿ ತಿರ್ಕೊಂಡು ಹೋಗುತ್ತೆ.
ಅಲ್ಲಿ ಗಿಡ ಒಂದು ಕಮ್ಮಿ ಮಾಡ್ತೀರಾ? ಹಾಂ ಹಾಂ ಹಾಂ, ಹೌದು. ದೊಡ್ಡ ಟ್ಯಾಕ್ಟ್ರಿನೇ ತಿರುಗ್ಬೋದು.
ದೊಡ್ಡ ಟ್ಯಾಕ್ರಿನೂ ತಿರುಗ್ಬೋದು.
ಓಕೆ, ಅದೇನೋ ಒಂದು ಗಿಡ ಸಣ್ಣ ಕಡಿಮೆ ಬರ್ಬೋದು.
ಹಾಂ, ಕಡಿಮೆ ಬರ್ಬೋದು ಅಷ್ಟೇ, ನೀಟಾಗಿರುತ್ತೆ
ಹಾಂ, ಓಕೆ ಸರ್. ಇಲ್ಲಿ ಏನು ಮಾಡ್ತಾರೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಬನ್ನಿ ಸರ್ ಹಂಗೆ.
ಸರ್. ನೋಡಿ ಸರ್, ಇವರು ಇವಾಗ ಸೀಬೆ ಸಸಿ ಹಾಕ್ತಿದ್ದೀವಿ ನಾವು, ಆಲ್ಮೋಸ್ಟ್ ಹಾಕಲ್ಲ, ಕೊಟ್ಟಿದ್ದಾರೆ, ಮಾಡ್ತಿದ್ದೀವಿ.
ಹಾಂ ಹಾಂ, ಓಕೆ ಓಕೆ
ಸೀಬೆ ಸಸಿ ಹಾಕ್ತಿದ್ದೀವಿ. ನೋಡಿ ಇಲ್ಲಿ ಬನ್ನಪ್ಪ, ಇಲ್ಲಿ ಸ್ವಲ್ಪ ನೋಡಿ ಸರ್, ಇದು ಒಂದಡಿ ಗುಂಡಿ ತೆಗ್ದಿದ್ದೀವಿ, ಒಂದಡಿ ಗುಂಡಿ ತೆಗ್ದಿದ್ದೀವಿ ನಮ್ಮ ಮಿಷಿನಲ್ಲಿ, ಒಂದಡಿ ಗುಂಡಿ ತೆಗ್ದಿದ್ದೀವಿ.
ಓಕೆ. ಒಂದಡಿ ಗುಂಡಿ. ಓಕೆ. ಹಾಂ, ನಿಮ್ಮದೇ ಮಿಷಿನು ಇದ್ದಾವೆ?
ನಮ್ಮದೇ ಮಿಷಿನ್ ಅವೆಲ್ಲ ನಮ್ಮದೇ ಮಿಷಿನು.
ಓಕೆ ಓಕೆ ಓಕೆ.
ಗುಂಡಿ ತೆಗ್ದಿದ್ದೀವಿ. ತಡಿಯಪ್ಪ, ಮಣ್ಣು ಹಾಕೊಳ್ರಿ.
ಹಾಂ,
ಇವಾಗ ಮಣ್ಣು ಹಾಕಂತಾರೆ, ಗೊಬ್ಬರ ಹಾಕೊಂಡಿದ್ದೀವಿ ಫಸ್ಟು, ಆಮೇಲೆ ಮೇಲೆ ಮಣ್ಣು ಹಾಕಂತಾರೆ.
ಹೌದೌದು. ಓಕೆ.
ಹಿಂಗೆ ಸಸಿ ಇಕ್ಕಿ, ಸೂರ್ಯ ಯಾವ ದಿಕ್ಕಿನಲ್ಲಿ ಇರುತ್ತೋ ಆ ದಿಕ್ಕಿಗೆ ಹಿಂಗೆ ಬಾಗಬೇಕು ಸಸಿ, ಸೂರ್ಯನ ಕಡೆ ಬಾಗಬೇಕು.
ಹಾಂ, ಓ, ಸೂರ್ಯನ ಕಡೆ ಎಲೆಗಳಿರಬೇಕು. Okay okay.
ಆಮೇಲೆ ಮೇಲೆ ಇನ್ನೊಂದು ಸ್ವಲ್ಪ ಗೊಬ್ಬರ ಇರುತ್ತಲ್ಲ, ಅದನ್ನ ಎಳೆದು ಚೆನ್ನಾಗಿ ಹಾಕಿ ತುಳಿದು ಬಿಡ್ತೀವಿ ಸರ್.
ಹಾಂ ಹಾಂ, ಅಂದರೆ ಗಾಳಿ ಆಡಬಾರ್ದು.
ಗಾಳಿ ಆಡಬಾರ್ದು.
ಓಕೆ,
ಒಂದು 15 ದಿವಸ 20 ದಿವಸದೊಳಗೆ ಬೇರೆ ಬಿಟ್ಕೊಂಡ್ಬಿಡ್ತೇವೆ.
ಬೇರೆ ಬಿಟ್ಕೊಳ್ಳುತ್ತೆ.
ಅವಾಗ ಚೆನ್ನಾಗಿ ಸಸಿ ಹತ್ಕೊಂತೇವೆ. ಇದೊಂದೇ ಸಸಿ ಅಂತಲ್ಲ, ಪ್ರತಿಯೊಂದು ಸಸಿಗೂ ಇದೇ ರೀತಿಯೇ ನಾವು ಮಾಡೋದು
ಹಾಂ, ಸೊ ನಿಮ್ಮ ಪ್ರಕಾರ ಡ್ರಿಪ್ ಇರಿಗೇಶನ್ ಯಾವ ಟೈಮಲ್ಲಿ ಮಾಡ್ತೀರ ಒಳ್ಳೆ ಸರ್?
ಸರ್.
ಈಗ
ಈ ಟೈಮಲ್ಲಿ ಮಾಡಿಸಿದ್ರೆ ಇನ್ನೂ ಬೆಟರ್.
ಯಾವ ತಿಂಗಳು?
ಯಾಕಂದರೆ ಇದು ಫೆಬ್ರವರಿ ಮೇ ಆ ತಿಂಗಳಲ್ಲಿ ಮಾಡಿದರೆ ಬಿಸಿಲು ಇರುತ್ತಲ್ಲ ಸರ್, ಅವಾಗ ಚೆನ್ನಾಗಿರುತ್ತೆ ಅಂತ.
ಹಾಂ, ಹೌದು. ಹಾಂ, ಬಟ್ ಗಿಡ ಸ್ವಲ್ಪ ಲೇಟಾಗಿ ಇಟ್ಕೊಂಡ್ರೆ ನಡೆಯುತ್ತೆ.
ಹಾಂ, ನಡೀತದೆ. ಆ ಜೂನಲ್ಲಿ ಗಿಡ ಇಕ್ಕಬೇಕು, ಆದ್ರೆ ಮಳೆ ಅಂತ ಬರುತ್ತೆ.
ಬಟ್ ಡ್ರಿಪ್ಪು. ಹಾಂ, ಹೌದು.
ಆ ಮಳೆಯಲ್ಲಿ ಇಕ್ಕಿದ್ರೆ ಗಿಡ ಹೆಂಗೆ ಬರ್ತವೆ ಗೊತ್ತಾ, ಸಕ್ಕತ್ತ ಬರ್ತವೆ.
ಹಾಂ ಹಾಂ. ಸೊ ಡ್ರಿಪ್ ಮಾಡೋದು ನೀವು ಬೇಸಿಗೆಯಲ್ಲಿ ಮಾಡಿಸ್ಕೊಂಡ್ರೆ ನಿಮಗೆ ತ್ಯಾವ ಇರಲ್ಲ, ಜಮೀನೆಲ್ಲ ಫ್ರೀ ಆಗಿರ್ತವೆ, ಅಂದರೆ ಖಾಲಿಗಳಿರ್ತವೆ, ಯಾವುದೇ ಬೇರೆ ರೀತಿಯ ಬೆಳೆಗಳಿರಲ್ಲ.
ಹಾಂ, ಯಾವ ಇರಲ್ಲ. ಹ್ಞೂ ಹ್ಞೂ ಹಾಂ, ಮಾಡಿಸ್ಕೊಬೋದು.
ನೀವು ಡ್ರಿಪ್ ಮಾಡಿಸ್ಕೋಬೋದು. ನೀವು ಗಿಡ ಇಡೋದು ಸ್ವಲ್ಪ ದಿನ ಲೇಟಾಗಿ ಮಾಡಿಸ್ಕೊಂಡ್ರೆ, ಅಂದರೆ ಈಗ ಏಪ್ರಿಲ್ ಮೇಲೆ ಗಿಡನ ಮತ್ತು ಡ್ರಿಪ್ ಎರಡು ಅಟ್ಟಿಗೆ ಮಾಡಿಸ್ಕೋಬೋದು, ಅಟ್ ಎ ಟೈಮ್.
ಲೇಟ್ ಆದರೂ ಮಣ್ಣು ನಡೀತತೆ. ಹಾಂ, ಮಾಡಿಸ್ಕೊಬೋದು, ಫ್ರೀಯಾಗಿ ಮಾಡಿಸ್ಕೊಬೋದು.
ಓಕೆ.
ಇವಾಗ ಸಪೋಸ್ ಇವಾಗ ಸರ್ ನಾನು ಅರ್ಜೆಂಟ್ ಇದೆ, ನಾನು ಇವಾಗ ಡ್ರಿಪ್ಪು ಫೆಬ್ರವರಿ ಮೇ ತಿಂಗಳಲ್ಲಿ ಸಪೋಸ್ ನನಗೆ ಅರ್ಜೆಂಟ್ ಇದೆ ಸರ್, ನಾನು ಗಿಡನೂ ಹಾಕಬೇಕು ಡ್ರಿಪ್ಪು ಮಾಡಿಸ್ಬೇಕು ಅಂಥವರಿಗೆ ಡ್ರಿಪ್ ಮಾಡಿ ಗಿಡ ನೀರು ಬಿಟ್ಟ ಮೇಲೇ ಗಿಡ ಇಕ್ಕಬೇಕು.
ಹಾಂ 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 ಹಾಂ.
ಇವಾಗ ಡ್ರಿಪ್ ಮಾಡಿರ್ತೀವಿ, ಅಲ್ಲಿ ನೀರು ಹೋಗ್ತಾ ಇರಬೇಕು, ಸಸಿ ಇಡಬೇಕು.
ಹೌದು, Okay okay okay.
ಈ ಗುಂಡಿಯಲ್ಲಿ ಇವಾಗ ಇಲ್ಲಿ ಐತೆ, ಇದೇ ಪಾಯಿಂಟಿಗೆ ಇಲ್ಲಿ ಗಿಡ ಇಕ್ಬೇಕಂದ್ರೆ ಇದೇ ಪಾಯಿಂಟಿಗೆ ನೀರು ಹೋಗ್ಬೇಕು, ನೀರು ಹೋಗ್ತಾ ಇರಬೇಕು, ಸಸಿ ಇಡಬೇಕು.
ಹಾಂ, ನೀರು ಹೋಗಬೇಕು, ಆವಾಗ ಗಿಡಕ್ಕೇನೇ ಎಫೆಕ್ಟ್ ಆಗಲ್ಲ,
ಗಿಡಕ್ಕೆ ಏನೇನು ಎಫೆಕ್ಟ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ಹತ್ಕಂತವೆ.
ಹತ್ಕೊಂತವೆ. ಸೊ ನಿಮಗೆ ತುಂಬ ಕಡೆ ಡ್ರಿಪ್ ಮಾಡಿ ಗಿಡ ಇಟ್ಟಿರೋದ್ರಿಂದ ನಿಮ್ಗೆ ಎಕ್ಸ್ಪೀರಿಯನ್ಸ್ ಐತೆ, ಯಾವ ರೀತಿ ಇಟ್ಟರೆ ಗಿಡಗಳು ಹೋಗಲ್ಲ.
ಹಾಂ ಹಾಂ, ಯಾವ ಥರ ಇಕ್ಕಿದ್ರೆ ಯಾವ ಥರ ಬರುತ್ತಂತ ನಮಗೆ ಗೊತ್ತಿದೆ
ಹಾಂ, ಓಕೆ. ಇಲ್ಲಿವರೆಗೂ ನೀವು ಎಷ್ಟು ಕಡೆ ಮಾಡಿದ್ರೆ ಕೆಲಸ, ಎಷ್ಟು ಎಕರೆ ಮಾಡಿ?
ಸರ್. ಸುಮಾರು ಕಡೆ ಮಾಡಿದ್ದೀವಿ ಸರ್, ಕರ್ನಾಟಕದ ಮೂಲೆ ಮೂಲೆನೂ ತಿರುಗಿದ್ದೀವಿ, ಮೂಲೆ ಮೂಲೆನೂ ಇಕ್ಕಿದ್ದೀವಿ.
ಹಾಂ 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 ಹಾಂ.
ಹ್ಞೂ, ಯಾವುದೇ ಭಾಗದಲ್ಲಿ ಹೋದರೂ ನಾವು ಹೋಗಿ ಫೋನ್ ಮಾಡಿದರೆ ಸಾಕು, ಹೋಗಿ ವಿಸಿಟ್ ಕೊಡ್ತೀವಿ.
ಸೊ ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಾದರೂ ಹಾಂ ವಿಸಿಟ್ ಕೊಡ್ತೀರಾ?
ಹ್ಞೂ, ವಿಸಿಟ್ ಕೊಡ್ತೀವಿ.
ಸೊ ಈಗ ಏನಾದರೂ ಸರ್, ಈಗ ರೈತರು ಏನಂದರೆ ಈಗ ನೀವು ಡ್ರಿಪ್ ಮಾಡಿದೆ ಅಂದ್ರೆ ಮಾಡ್ತೀರಾ ಅಂದ್ರೆ ಅದಕ್ಕೆ ಕರ್ಸ್ಬಿಟ್ಟು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಬಂದು ಹೊಲ ನೋಡಬೇಕಾಗುತ್ತೆ.
ಹ್ಞೂ ಹಾಂ, ಚಾರ್ಜ್ ಇದೆ ಸರ್, ಚಾರ್ಜ್ ಇದೆ, ಟ್ರಾನ್ಸ್ಫರ್ ಚಾರ್ಜ್ ಇರುತ್ತೆ.
ಸೊ ಅದಕ್ಕೆ ನೀವು ಚಾರ್ಜ್ ಮಾಡ್ತೀರಾ, ಯಾವ ಥರ ಇರುತ್ತೆ? ಹಾಂ,
ಅದು ಅವರು ಎಷ್ಟು ಕೊಡ್ತಾರೋ ನೋಡಬೇಕು ನಾವು, ಅಷ್ಟೇ ಇಷ್ಟ ಅಂತಲ್ಲ, ಎಷ್ಟು ದೂರ ಇರುತ್ತೋ ಅದ್ರ ಮೇಲೆ ಡಿಪೆಂಡಬಲ್ ಆಗುತ್ತೆ
ಎಷ್ಟು ದೂರ ಇರುತ್ತೋ ಅದ್ರ ಮೇಲೆ ಡಿಪೆಂಡ್. ಸರ್, ಈಗ ಯಾವ ರೀತಿ ಒಬ್ಬ ರೈತರಿಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ರೀತಿ ನೀವು ಅವ್ರಿಗೆ ಗೈಡ್ ಮಾಡ್ತೀರಾ?
ಸರ್. ಇದೇ ಥರ ಸರ್, ಇದೇ ಥರ ಗೈಡ್ ಮಾಡ್ತೀವಿ, ಹೋಗ್ತೀವಿ.
ಹ್ಞೂ ಹಾಂ
ಫಸ್ಟು ಸ್ಟಾರ್ಟಿಂಗಲ್ಲಿ ಇವಾಗ 2 ಎಕರೆ ಇದೆ ನೋಡ್ತೀನಿ, ಅದು ಯಾವ ಮೂಲೆಯಲ್ಲಿದೆ.
ಹಾಂ, ಒಬ್ಬರು ಹೋಗ್ತೀರಾ? ಒಬ್ಬರು ಹೋಗ್ತೀರಾ?
ಒಬ್ಬರೇ ಹೋಗ್ತೀವೋ ಇಲ್ಲಿ ಇಬ್ಬರು ಹೋಗ್ತೀವಿ, ಮ್ಯಾಕ್ಸಿಮಮ್ ಇಬ್ಬರು ಹೋಗ್ತೀವಿ, ಒಬ್ಬರೇ ಹೋಗೋಕ್ಕಾಗಲ್ಲ, ಮ್ಯಾಕ್ಸಿಮಮ್ ಇಬ್ಬರು ಹೋಗ್ತೀವಿ.
ಹಾಂ, ಓಕೆ ಓಕೆ. ಹಾಂ ಹಾಂ
ಸ್ಟಾರ್ಟಿಂಗ್ ಹೋಗ್ತೀವಿ, ಅವ್ರದ್ದು ಚೌಕ ಐತೋ ಇಲ್ಲ ಮೂಲೆ ಮುಕ್ಕಟ್ಟೆ ಹೆಂಗೆ ಬೇಕಂಗಿದಾವೋ ಯಾವುದೇ ಥರ ಇರಲಿ, ಒಂದು ಮೂಲೆಯಲ್ಲಿ ಒಂದು ಕಡೆ ನಿಂತ್ಕೊಂಡ್ರೆ ಈ 36 ಮೂಲೆನೂ ಒಂದೇ ಲೈನ್ ಕಟ್ಟಬೇಕು, ಒಂದೇ ಗಿಡ ಕಾಣಬೇಕು, ಅದೇ ಥರ ದಾಯ ಮಾಡ್ಕೊಡ್ತೀವಿ.
ಹಾಂ ಹ್ಞೂ ಹಾಂ ಹಾಂ, ಓಕೆ ಸರ್. ಈಗ
ಅದರಲ್ಲೂ ಎರಡು ಥರ ಇದೆ ಪಾಯಿಂಟು.
ಓಕೆ
ಒಂದು ಚತುರ್ಮುಖಿ ದಾಯ ಅಂತ ಐತೆ, ಒಂದು ಉತ್ತರಮುಖಿ ದಾಯ ಅಂತ ಐತೆ.
ಓಕೆ,
ಗೋಲ್ಡಿಂಗ್ ಡೈಮಂಡ್ ಗೋಲ್ಡ್ ಥರ ಒಂದು ದಾಯ ಐತೆ.
ಹಾಂ,
ಅದರಲ್ಲೂ ವೆದರಿಗೆ ತಕ್ಕಂಗೆ ನಾವು ಪಾಯಿಂಟ್ ಮಾಡ್ತೀವಿ.
ಓಕೆ
ಈ ವೆದರಿಗೆ ಚಕ್ರಮುಖಿ ದಾಯ ಅಂತ ಮಾಡಿದ್ದೀವಿ
ಸರ್. ಚತುರ್ಮುಖಿ ದಯ ಇನ್ನೊಂದು ಏನೋ ಹೇಳಿದ್ರಲ್ಲ, ಏನೋ ಅದು ಹಂಗಂದ್ರೆ?
ಸರ್. ಅದು ಉತ್ತರಮುಖಿ ದಾಯ ಅಂತ ಒಂದು ಐತೆ, ಇದು ಚತುರ್ಮುಖಿ ದಾಯ.
ಓಕೆ
ಇವಾಗ ಮಾಡಿರೋದು ನಾವು ಚತುರ್ಮುಖಿ ದಾಯ ಅಂತ, ಅಂದರೆ 4 ಮೂಲೆಯಲ್ಲಿ ಮಾಡೋದು.
ಓಕೆ, ಹಾಂ,
ಅದು ಉತ್ತರಮುಖಿ ದಾಯ ಅಂತಂದರೆ ಡೈಮಂಡ್ ಗೋಲ್ಡ್ ಥರ ಬರುತ್ತೆ, ಡೈಮಂಡ್ ಥರ ಬರುತ್ತೆ.
ಓಕೆ ಓಕೆ ಓಕೆ, ಹೊಲ
ಹಾಂ, ಹೊಲ ಡೈಮಂಡ್ ಥರ ಗಿಡಗಳು ಕೂತ್ಕೊಂತವೆ, diamond ಶೇಪಲ್ಲೇ ಗಿಡ ಕೂತ್ಕೊಂತವೆ, ಆ ಥರ ಮಾಡಿಕೊಡ್ತೀವಿ.
shape. Okay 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 okay, ಆ ಥರ ಮಾಡ್ಕೊಡಿ ಸರ್.
ಹ್ಞೂ,
ರೈತರು ಸಂಪರ್ಕ ಮಾಡಿದಾಗ ಅವ್ರಿಗೆ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀರಾ ನೀವು?
ಫೋನ್ ಮಾಡಿಬಿಟ್ಟು ಹೋಗ್ತೀವಿ.
ಹಾಂ,
ಫಸ್ಟು ಸ್ಟಾರ್ಟಿಂಗ್ ಒಂದು ಹೊಲ ನೋಡಬೇಕು, ಹೊಲ ನೋಡ್ದೆಲ್ಲ ನಾವು ಏನೂ ಹೇಳಲ್ಲ ಸರ್.
ಯಾಕೆ ಸರ್?
ಹೊಲ ನೋಡ್ದೆಲ್ಲ ಹೆಂಗೆ ಹೇಳೋಕ್ಕಾಗುತ್ತೆ?
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಹೊಲ ನೋಡ್ಬೇಕು ಫಸ್ಟು, ಅದು ಯಾವ ಥರ ಇದೆ, ಅದು ಯಾವ ಚೌಕ್ ಇದೆಯೋ, ಯಾವ ಮೂಲೆ ಮುಕ್ಕಟ್ಟಿಲ್ದಂಗೆ ಇದೆಯೋ, ಅದನ್ನ ಫಸ್ಟ್ ನಾನು ನೋಡಬೇಕು.
ಹಾಂ ಹಾಂ, ಓಕೆ, ಹಾಂ,
ನೋಡಿಬಿಟ್ಟು ಆಮೇಲೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ, ಈ ಥರ ಇದೆ, ನಿಮ್ಗೆ ಇಷ್ಟಿಷ್ಟರಲ್ಲಿ ಇಷ್ಟಿಷ್ಟು ದಾಯ ಮಾಡಬೇಕು, ಇಷ್ಟಿಷ್ಟರಲ್ಲಿ ಇಷ್ಟಿಷ್ಟು ಡ್ರಿಪ್ ಮಾಡಬೇಕು, ಆ ಥರ ಮಾಡಿಬಿಟ್ಟು ಹೇಳ್ಬಿಟ್ಟು ಅವ್ರಿಗೆ ಹೇಳ್ತೀವಿ, ಸರ್ ಯಾವಾಗ ಮಾಡಿಸ್ತೀರಾ ನೀವು, ಆ ಥರ ಈ ಥರ ಅಂತ ಹೇಳ್ತೀವಿ.
okay okay okay, correct correct. ಹಾಂ ಹಾಂ ಹಾಂ
ಹೇಳ್ಬಿಟ್ಟು ಆದಮೇಲೆ ಅವ್ರು ಈ ಟೈಮಲ್ಲಿ ಮಾಡಿಸ್ತೀವಪ್ಪ ಅಂದಮೇಲೆ ನಾನು ಅದೇನು ಹೋಗಿರ್ತೋ ಟ್ರಾನ್ಸ್ಫರ್ ಚಾರ್ಜ್ ಇಸ್ಕೊಂಬರ್ತೀವಿ.
ಹಾಂ ಹಾಂ
ಇಲ್ಲ ಸರ್ ನಾನು ಅರ್ಜೆಂಟಾಗಿ ಮಾಡಲೇಬೇಕು ಇವಾಗ ಅಂತ ಅಂದರೆ ಹುಡುಗನ ಕರ್ಸ್ಕೊಂತೀನಿ, ಅಲ್ಲೇ ಇರ್ತೀನಿ, ಹುಡುಗನ ಕರ್ಸ್ಕೊಂಡು ಅದೇನು ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಹಾಂ ಹಾಂ, ಓಕೆ. ಸೊ ನೀವು ಮುಂಚೆ ಟೀಮ್ ಹೋಗಲ್ಲ, ಫಸ್ಟ್ ಇಬ್ಬರು ಹೋಗಿ ನೋಡ್ಬಿಟ್ಟು ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡ್ತೀರಾ ಕೆಲಸ.
ಫಸ್ಟ್ ಇಬ್ಬರು ಹೋಗ್ತೀವಿ, ಮುಂಚೆಲ್ಲ ಟೀಮ್ ಹೋಗಲ್ಲ. ಹಾಂ ಹಾಂ, ಆಮೇಲೆ ಸ್ಟಾರ್ಟ್ ಮಾಡ್ತೀವಿ.
ನಿಮ್ಮ ಕೆಲಸ ನೀವು ಹೇಳಿದ ಅವ್ರಿಗೆ ಓಕೆ ಅನ್ಸಿರಿ, ನೀವು ಸ್ಟಾರ್ಟ್ ಮಾಡ್ತೀರಾ.
ಹಾಂ, ಅದೇ ಅದೇ, ಹಾಂ correct
Okay sir, okay. So ಇಲ್ಲಿ ಗುಂಡಿ ಎಲ್ಲ ಏನಂದ ಇದೆ ಅಂತ ಸ್ವಲ್ಪ ನೋಡ್ಬೋದು ಸರ್, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸರ್. ನೋಡ್ಬೋದು ಸರ್, ನೋಡ್ಬೋದು ಸರ್.
ಬನ್ನಿ.
ಇದು ಸರ್ CBSS ಇದು ಇದು ಹಿಂಗೆ ಹಾಕಬೇಕು.
ಹಾಂ, Okay okay Okay.
10 by 10 sir. ಟ್ಯಾಕ್ರಿ ಓಡ್ಸಂಗೆ. ಹಾಂ, ಟ್ಯಾಕ್ರಿ ಓಡ್ಸೋಕ್ಕೆ 10 by 10 ಮಾಡಿಸಿದ್ದೀವಿ.
ಟ್ಯಾಕ್ಟ್ರಿ ಓಡ್ಸಂಗೆ. ಹಾಂ, ಓಕೆ.
ಈ ಕಡೆ 5 by 5.
5 by 5, 10 by 5.
ಹಾಂ, 10 by 5, 5 by 5 ಮಾಡಿಸಿದ್ದೀವಿ.
Okay okay. ಹಾಂ,
ಸೀಬೆ ಗಿಡ ಇವಾಗ ಟ್ಯಾಕ್ರಿ ಹೋಗಿದ್ದು ಸೀದಿಂಗ್ ತಿರ್ಕೊಂಬರ್ಬೇಕು 10ಅಲ್ಲಿ.
ಹೌದು ಹೌದು ಹೌದು, ನಿಜ.
ಇದರಲ್ಲಿ ಹೋಗೋಕ್ಕಾಗಲ್ಲ. ಇದರಲ್ಲಿ ಏನಿದ್ರು ಕಳೆ ತಕ್ಕೊಬೇಕು, ಇಲ್ಲ ಮನುಷ್ಯರ ಕೈಯಲ್ಲಿ ಏನಾದರೂ ಮಾಡಿಸ್ಕೊಬೇಕು ಅಷ್ಟೇ.
ಅಷ್ಟೇ ಅಷ್ಟೇ. ಹೌದು.
ಅದೇ ಅಡಿಕೆ ಸಸ್ಯನೇ ಆಗಲಿ ಇಲ್ಲ ಮಾವಿನ ಸಸ್ಯ ಆಗಲಿ ಅವಕ್ಕೆಲ್ಲ ದಾಯ ಡಿಫ್ರೆಂಟ್ ಆಗಿರುತ್ತೆ, ಚೇಂಜಸ್ ಇರುತ್ತೆ.
ಹಾಂ ಹಾಂ, ಹೌದು ಹೌದು. ಈಗ ಅಡಿಕೆ ಗಿಡ ಆಗಲಿ ಬೇರೆ ಗಿಡ ಆಗಲಿ ಗುಂಡಿಯಲ್ಲಿ ಯಾವ ರೀತಿ ಹೊಡಿತೀರಾ ಮತ್ತು ಎಷ್ಟೆಷ್ಟು ಆಳ ಇರುತ್ತೆ, ಎಷ್ಟೆಷ್ಟು ಅಗಲ ಇರುತ್ತೆ?
ಸರ್ ನೋಡಿ ಸರ್, 1 kg ಪ್ಯಾಕೆಟಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ.
ಅಡಿಕೆ ಸಸಿ ಬಂದುಬಿಟ್ಟು 1 kg ಪ್ಯಾಕೆಟಿಂದ ಹಿಡಿದು ಕ್ವಿಂಟಲ್ ಪ್ಯಾಕೆಟ್ವರೆಗೂ ಸಿಗುತ್ತೆ ನಮ್ಮಲ್ಲಿ.
ಓಹೋ, ಹಾಂ,
ನಮ್ಮಲ್ಲಿ 1 kg ಪ್ಯಾಕೆಟಿಂದ ಹಿಡಿದು ಕ್ವಿಂಟಲ್ ಪ್ಯಾಕೆಟ್ವರೆಗೂ ಸಿಗುತ್ತೆ ನಮ್ಮಲ್ಲಿ.
Okay okay okay.
1 kg packet ಬಂದುಬಿಟ್ಟು ನೋಡಿ ಸರ್, ಇಷ್ಟು ಹೊಡಿತೀವಿ.
ಹಾಂ,
1 kgಯಿಂದ ಹಿಡಿದು 3 kgವರೆಗೂ ಇಷ್ಟು ಗುಂಡಿ ಹೊಡಿತೀವಿ.
ಎಷ್ಟಿದೆ ಸರ್ ಇದು? ಹಾಂ, 1 kgಯಿಂದ 3 kg.
3 kg maximum ಸರ್.
ಎಷ್ಟು ಅಡಿ ಉದ್ದ ಇದೆ ಸರ್ ಇದು?
1 ಅಡಿ ಉದ್ದ ಇದೆ, ಒಂದಡಿ ಅಗಲ ಇದೆ, ಒಂದಡಿ ಅಗಲ ಇದೆ, ಒಂದಡಿ ಉದ್ದ ಇದೆ.
1 ಅಡಿ ಆಗಲ? ಓಕೆ. ಹಾಂ
ಇದು 1 kg ಪ್ಯಾಕೆಟಿಂದ ಹಿಡಿದು 3 kg ಪ್ಯಾಕೆಟ್ವರೆಗೂ ಹಿಡಿಸ್ತತೆ.
ಹಾಂ, Okay okay.
ನಾವು ಹೆಂಗಾರ ಗೊಬ್ಬರ ಹಾಕಿ, ಬೇವಿನ ಹಿಂಡಿ ಹಾಕಿ, ಮಣ್ಣು ಹಾಕಿ ಆಮೇಲೆ ಗಿಡ ಇಕ್ತೀವಿ.
ಹಾಂ, ಗಿಡ ಹಾಕಿ ಕೊಡ್ತೀರಾ?
ಹ್ಞೂ
ಸೊ ನಿಮ್ಮ ಹತ್ರ ಈಗ ಗುಂಡಿ ಹೊಡೆಯೋ ಮಿಷಿನ್ ಇದಾವಲ್ಲ, ಏನೇನು ಬಿಟ್ಟಿದಾವೆ ಚೇಂಜ್ ಮಾಡ್ಕೊಳ್ಳೋಕೆ?
ಸರ್, ನಮ್ಮಲ್ಲಿ 6 ಇಂಚಿಂದ ಹಿಡಿದು 12 ಇಂಚ್ ಬಿಟ್ಟುವರೆಗೂ ಇದೆ.
ಹಾಂ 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 ಹಾಂ.
6 ಇಂಚು, 8 ಇಂಚು, 10 ಇಂಚು.
ಸೊ ಗಿಡ ಚಿಕ್ಕದಿದ್ರು ಮಾಡ್ಕೊಡ್ತೀರಾ, ದೊಡ್ಡದಿದ್ರು ಮಾಡ್ತೀರಾ, ಯಾವ ಸೈಜ್ ಇದ್ರೂ ಮಾಡ್ತೀರಾ?
ಹಾಂ, ಚಿಕ್ಕದಿದ್ರು ಮಾಡ್ಕೊಡ್ತೀವಿ, ದೊಡ್ಡದಿದ್ರು ಮಾಡ್ಕೊಡ್ತೀವಿ, ಯಾವ ಸೈಜ್ ಇದ್ರೂ ಮಾಡ್ಕೊಡ್ತೀವಿ.
ಓಕೆ ಓಕೆ ಸರ್, ಆಯ್ತು. ಸೊ ಹಂಗೆ ಈಗ ಎಲ್ಲರೂ ಗೇಟ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ ಯಾವ್ದು?
ಹಾಂ, ಮಾಡ್ತೀವಿ ಬರ್ರಿ ಸರ್.
ಓಕೆ ಸರ್, ಇಲ್ಲಿ ಗೇಟ್ ವಾಲೆಲ್ಲ ಮಾಡಿದ್ದೀರಾ, ಇದು ಯಾವ ರೀತಿ ಮಾಡಿದ್ದೀರಾ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾಂ ಸರ್. ಸರ್ ನೋಡಿ ಸರ್, ಇದು ಏನಂದರೆ ರೈತರು ಹೇಳಿದ್ದಾರೆ, ಇವಾಗ ರೈತರಿಗೆ ಸಹ ನನಗೆ ಓಡಾಡೋಕ್ಕಾಗಲ್ಲ, ನನಗೆ ಸುಸ್ತು, ನನಗೆ ಓಡಾಡೋಕ್ಕಾಗಲ್ಲ, ನನಗೆ ವಯಸ್ಸಾಗಿದೆ, ನಾನು ಇರೋದು ಒಬ್ಬನೇ ಮನೆಯಲ್ಲಿ, ನನಗೆ ಮಾಡೋಕ್ಕಾಗಲ್ಲ ಸಹ.
ಹಾಂ, ಹೌದು. ಹಾಂ, ಹೌದು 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 ಹೌದು. ಎಲ್ಲ ಬೆಂಗಳೂರಾಗಿರ್ತಾರೆ, ಅಪ್ಪ ಅಮ್ಮ ಊರಾಗ ಒಬ್ಬರೇ ಇರ್ತಾರೆ.
ಹಾಂ, ಎಲ್ಲ ಇರ್ತಾರೆ, ಅಪ್ಪ ಮಾತ್ರ ಎಲ್ಲ ಊರಲ್ಲಿ ಇರ್ತಾರೆ, ಅವರೇ ಒಬ್ಬರೇ ನೋಡ್ಕೊಬೇಕು, ನನ್ನ ಕೈಲಿ ಆಗಲ್ಲ ಸಹ.
ಹಾಂ, ಹೌದು ಹೌದು. ಹ್ಞೂ,
ನಾನು ಹೆಂಗೋ ಒಂದಲ್ಲಿ ನನಗೆ ಓಡಾಡೋಕ್ಕಾಗಲಿಲ್ಲ ಹಂಗೆ ನೀಟಾಗಿ ಒಂದೇ ಹತ್ರ ಬಂದು ನಾನು ಎಲ್ಲ ಗೇಟ್ಗಳು ತಿರ್ಕೊಂಡು ಹೋಗ್ಬೇಕು, ಆ ಥರ ಮಾಡಿಕೊಡ್ರಿ ನನಗೆ ಬಾಲ್ವಾಲ್ಗಳು ಅಂತ ಹೇಳ್ತಾರೆ.
ಓಕೆ ಓಕೆ ಓಕೆ.
ನಾನು ಅದಕ್ಕೆ ಏನು ಮಾಡಿದೆ ಅಂದರೆ ಸರ್ ನೋಡಿ ಸರ್, ಇದರಲ್ಲಿ 2 ಸಬ್ ಲೈನ್ ಹೋಗಿದ್ದಾವೆ ಈ ಕಡೆ.
ಹಾಂ, ಈ ಎರಡು ಸಬ್ಲೈನ್ ಈ ಕಡೆಗೆ. ಓಕೆ,
ಇದು ಬಂದ್ಬಿಟ್ಟು ಸರ್ ನೋಡಿ, ಫಸ್ಟು ಸ್ಟಾರ್ಟಿಂಗ್ ಹೇಳ್ತೀನಿ, ಬೋರಿಂದ ಬಂದಿತ್ತು ಇದು ಮೇನ್ ಲೈನು, ಇದು ಮೇನ್ ಲೈನ್ ಬಂದುಬಿಟ್ಟಿದೆ ಇಲ್ಲಿ ಕೆಳಗೆ, ಇದು main line sir,
ಬೋರಿಂದ ಬಂದಿದೆ. ಓಕೆ ಓಕೆ ಓಕೆ. ಎಲ್ಲಿ ಸರ್, ಯಾವ್ದು ಮೇಲೆ? Okay okay okay
main line ಬಂದಿದೆ.
ಓಕೆ.
ಮೇನ್ ಲೈನ್ ಬಂದುಬಿಟ್ಟು ಮೇನ್ ಲೈನಿಂದ ಈ ಕಡೆ ಒಂದು ಸಬ್ ಲೈನ್ ಇದೆ.
ಹಾಂ, ಓಕೆ
ಇದು 50 ಗಿಡಕ್ಕೆ ಒಂದು ವಾಲು,
ಓಕೆ ಸರ್.
50 ಗಿಡಕ್ಕೆ ಒಂದೇ ವಾಲು.
ಓಕೆ.
ಇಲ್ಲಿ ಬಂದು ಇದನ್ನ ತಿರ್ಸಿದ್ರೆ ಸಾಕು, ಹಿಂಗೆ ಆನ್ ಮಾಡಿದರೆ ಇದು ಆಫ್ ಇರುತ್ತೆ, ಇದು ಆನ್ ಮಾಡಿದರೆ ಒಂದೇ ಗಿಡಕ್ಕೆ 50 ಗಿಡಕ್ಕೆ ನೀರು ಹೋಗುತ್ತೆ, ಆ ಕಡೆ ಈ ಕಡೆ 50 ಗಿಡಕ್ಕೆ ನೀರು ಹೋಗುತ್ತೆ.
ಹಾಂ, ಓಕೆ. ಹಾಂ, ಓಕೆ, ಹೋಗುತ್ತೆ.
ಇದು ಆಫ್ ಮಾಡಿಬಿಟ್ಟು ನಮಗೆ ಬೇಡ, ಇದು ನಿಂದಿತ್ತೆ ಎಲ್ಲ, ಆಫ್ ಮಾಡಿಬಿಟ್ಟು ಇದು ಆನ್ ಮಾಡಬೇಕು.
ಹಾಂ, ಹೌದು. ಹಾಂ, ಆ ಕಡೆದು.
ಈ ಕಡೆದು ಈ ಕಡೆ ಹೋಗುತ್ತೆ, ಈ ಕಡೆ 50 ಗಿಡಕ್ಕಿರುತ್ತೆ.
ಓಕೆ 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 ಓಕೆ.
ಇದು ಆನ್ ಮಾಡಿದರೆ. ಆಮೇಲೆ ಇದನ್ನ ಆಫ್ ಮಾಡಿಬಿಟ್ಟು ನಮಗೆ ಬೇಡ ಈ ಕಡೆ ಇದು ಅಲ್ಲ ಎಲ್ಲ ನೆಂದಿತೆ, ಈ ಕಡೆ ನೆನಿಬೇಕಂತಂದರೆ ಇದು ಆನ್ ಮಾಡಬೇಕು, ಈ ಕಡೆ ಆನ್ ಮಾಡಬೇಕು.
ಹಾಂ, ಹೌದು.
ಈ ಕಡೆನೂ 50 ಗಿಡ, ಪ್ರತಿ ಒಂದು ಗಿಡಕ್ಕೂ 50 ಗಿಡಕ್ಕೆ ಅಷ್ಟೇ ನಾನು ವಾಲ್ ಮಾಡೋದು.
ಓಕೆ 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 ಸರ್. ಈಗ
ಅವ್ರು ರೈತರು ಹೇಳಿದ್ರು ಬಿಟ್ಟರು ನಾವು 50 ಗಿಡಕ್ಕೆ ಹಾಕೋದು.
ಹಾಂ ಹಾಂ,
ಯಾಕಂದರೆ ಸರ್ ನಾಳೆ ಮುಂದೆ ಇವಾಗ ಸರ್ ನಂದು ಇವಾಗ 3 ಇಂಚಿದೆ ಸರ್ ನನಗೆ ನೀರು, ನೀವು ಮಾಡಿ ಸರ್ ಒಂದು 20 ಗಿಡಕ್ಕೆ ಮಾಡಿ ಸರ್, ನಮಗೆ 3 ಇಂಚಿದೆ.
ಹೌದು. ಹಾಂ ಹಾಂ
ಇವಾಗ ಏನೋ ಯೋಚನೆ ಮಾಡ್ತಾರೆ 3 ಇಂಚಿದೆ ನನಗೆ ಹೋಗುತ್ತೆ ಅಂತ.
ಹಾಂ,
ನಾಳೆ ದಿವಸ ಸಪೋಸ್ ಅವ್ರಿಗೆ ಬೋರ್ ಏನೋ ಅವರು ಹಣೆ ಬರ ಸರಿ ಇಲ್ದಾಗ ಏನೋ ಅವ್ರಿಗೆ ಬೋರ್ ನೀರು ಕಡಿಮೆ ಆತಪ್ಪ, ಆವಾಗ ಮತ್ತೆ ಇನ್ನೊಂದು ಸಲ ಮಾಡ್ಸೋಕ್ಕಾಗಲ್ಲ ಪಾಪ ರೈತರು, ಅವ್ರಿಗೆ ಮಾಡ್ಸೋಕ್ಕಾಗಲ್ಲ.
ನೀರು ಕಮ್ಮಿ. ಹಾಂ, ಹೌದು ನಿಜ. ಹೌದು
ಹಂಗಾಗಿ ಎಲ್ಲ ಕಾಸ್ಟ್ಲಿ ಮೆಟೀರಿಯಲ್ ಹಾಕಿರ್ತೀವಿ.
ಹೌದು.
ಅವಾಗ ಹಂಗಾಗಿ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ 50 ಗಿಡಕ್ಕೆ ಮಾತ್ರ ವಾಲ್ ಮಾಡಿರ್ತೀನಿ.
ಓಕೆ,
ಆರಾಮಾಗಿ ತಿರ್ಸ್ಕೊಬೋದು. 1 ಇಂಚ್ ನೀರು ಬಂದರೂ ಒಂದು ಆರಾಮಾಗಿ ಮೇಂಟೈನ್ ಮಾಡ್ಬೋದು.
1 ಇಂಚ್ ಬಂದ್ರು.
1 ಇಂಚ್ ಬಂದರೂ ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಸೊ ನೀರು ಕಮ್ಮಿ ಬಂದಾಗ ಒಂದು ಗೇಟಿ ತಿರುವಿ ಸಾಕು.
ಹಾಂ ಸಾಕು, ನೀರು ಚೆನ್ನಾಗಿ ಬರ್ತಿದೆ, ಎಲ್ಲ ಗೇಟ್ ವಾಲ್ ಆನ್ ಮಾಡಿರಿ, ಏನಾಗಲ್ಲ.
ನೀರು ಚೆನ್ನಾಗಿ ಬರ್ತೈತೆ ಅಂದರೆ ಎಲ್ಲ ತಿರ್ಕೊಳ್ಳಿ. ಸೊ ಇದು ಒನ್ ಟೈಮ್ ಮಾಡಿಸೋದು ಇದು.
ಹಾಂ, ಒಂದೇ ಟೈಮ್ ಲೈಫ್ ಲಾಂಗು.
ಹಾಂ, ಈಗ ನೀವು ನೀರು ಚೆನ್ನಾಗಿ ಬರ್ತಾವಂತ ಒಂದೇ ಗೇಟ್ ಮಾಡಿಸ್ಬಿಟ್ರೆ ಮತ್ತೆ ನೀರು ಕಮ್ಮಿ ಆದಾಗ ಮತ್ತೆ ಮಾಡಿಸ್ಬೇಕಾಗತ್ತೆ.
ಹಾಂ ಹ್ಞೂ ಮತ್ತೆ ಮಾಡ್ಸೋಕ್ಕಾಗುತ್ತೆ.
ಯಾಕಂದರೆ ಯಾವ ಒಂದು ಕಡೆಗೂ ಕರೆಕ್ಟಾಗಿ ನೀರು ಹೋಗಲ್ಲ.
ಹ್ಞೂ ಆವಾಗ ದೊಡ್ಡ ಗಿಡ ಆಗಿರ್ತವೆ, ಸೆಂಟ್ರಲ್ ಮತ್ತೆ ಪೈಪ್ಲೈನ್ ಓಡಿಸ್ಬೇಕು, ಹಿಂಸೆ, ಭಾಳ ಹಿಂಸೆ ಆಗುತ್ತೆ.
ಹಾಂ ಹಾಂ, ಹೌದು. ಹ್ಞೂ ಹ್ಞೂ
ಹಂಗಾಗಿ ನಾವು ಒಂದೇ ಸತಿಲಿ ಲೈಫ್ ಲಾಂಗ್ ಗ್ಯಾರಂಟಿ ಕೊಡ್ತಿದ್ದೀವಿ.
ಹಾಂ ಹಾಂ ಹಾಂ, ಲೈಫ್ ಲಾಂಗು. ಸೊ ಏನೇನು ಹಾಕಿದ್ರ ಸರ್ ಮೆಟೀರಿಯಲ್ ಈಗ ಹೇಳ್ತೀರಾ?
ಹ್ಞೂ ಲೈಫ್ ಲಾಂಗ್ ಸರ್. ಎಲ್ಲ ಜೈನ್ ಕಂಪ್ನಿ ಸರ್, ಪಕ್ಕಾ ಜೈನ್ ಕಂಪ್ನಿದು ಎಲ್ಲ ISI mark, ಜೈನ್ ಕಂಪ್ನಿದೇ ನಾವು ಹಾಕೋದು, ಜೈನ್ ಕಂಪ್ನಿದೇ ಹಾಕೋದು.
ಜೈನ್ ಕಂಪ್ನಿ. ಹಾಂ ಹಾಂ, ಜೈನ್ ಕಂಪ್ನಿದು. ಈಗ ರೈತರು ಬೇರೆದು ಯಾವ್ದು ಅಂತ ಅನ್ಕೊಡ್ತಾರೆ, ಫಿನಲಕ್ಸು ಇಲ್ಲಾಂದ್ರೆ ವಾಹಿನಿ.
ಜೈನು ಸರ್ ಫೆನಲೆಕ್ಸ್ ಹಾಕ್ಬೋದು, ಮತ್ತು ಜೈನ್ ಹಾಕ್ಬೋದು, ವೈನೂ ಹಾಕ್ಬೋದು, ಒಳ್ಳೆ ಕಂಪ್ನಿನೇ ಹಾಕ್ಬೋದು, ಏನಾಗಲ್ಲ, ಹಾಕ್ಬೋದು.
ಹಾಂ ಹಾಂ ಹಾಂ, ಹಾಕ್ಬೋದು. ರೈತರು ಸಜೆಸ್ಟ್ ಮಾಡ್ತೀರಾ ಇದು ಹಾಕಿದ್ರೆ ಚೆನ್ನಾಗಿರುತ್ತೆ, ನಿಮಗೆ ಲೈಫ್ ಇರುತ್ತಂತ.
ಹಾಂ ನಾವು ಸಜೆಸ್ಟ್ ಮಾಡ್ತೀವಿ, ಇದು ಹಾಕಿದರೆ ಚೆನ್ನಾಗಿರುತ್ತೆ, ಲೈಫ್ ಇರುತ್ತೆ ಅಂತ ನಾವು ಹೇಳ್ತೀವಿ.
ಅದ್ರ ಮೇಲೆ ಅವ್ರು ಕೇಳಿದ್ರೆ ಒಳ್ಳೇದು, ಇಲ್ಲ ಸ್ವಲ್ಪ ಹಾಂ
ಹಾಂ ಕೇಳಿದರೆ ಒಳ್ಳೆಯದು. ಇಲ್ಲ ಸರ್ ನಮಗೆ ಬಡ್ಜೆಟ್ ಕಡಿಮೆ ಇದೆ, ನನಗೆ ಸ್ವಲ್ಪ ಲೋಕಲ್ ಇದೆ ತರಬೇಕಂತಂದರೆ ಅದ್ರಾಗೂ ತರಿಸ್ತೀವಿ ಬೇಕಾದ್ರೆ.
ಅದು ಅದನ್ನು ತರಿಸ್ತೀರಾ, ಅದನ್ನು ಮಾಡ್ಕೊಡ್ತೀವಿ.
ಹ್ಞೂ ಅದನ್ನು ಮಾಡ್ಕೊಡ್ತೀವಿ.
ಓಕೆ.
ನೋಡಿ ಸರ್, ಇದು ಫಿಲ್ಟ್ರು, ಇದು ಫಿಲ್ಟ್ರು ಬಂದುಬಿಟ್ಟು ಇದು ವೆಂಚುರಿ.
ಫಿಲ್ಟ್ರು. ಓಕೆ, ವೆಂಚುರಿ.
ಇದು ವೆಂಚುರಿ ಬಂದುಬಿಟ್ಟು ಅಂದರೆ ಹೆಂಗಂದರೆ ಫಿಲ್ಟ್ರ್ ಹಾಕಿರ್ತೀವಿ ನಾವು.
ಹಾಂ ಹಾಂ ಹಾಂ,
ಇವಾಗ ಮೇಲೆ ಎತ್ತಪ್ಪ ಇಲ್ಲಿ ಹೇಳ್ತೀನಿ, ಇದಕ್ಕೆ ಫಿಲ್ಟ್ರ್ ಕೂರಿಸ್ತೀವಿ, ಸ್ಟಾರ್ಟಿಂಗಲ್ಲೇ ಫಿಲ್ಟ್ರ್ ಕೂರಿಸ್ತೀವಿ.
ಓಕೆ. ಬೋರ್ಗೆ ಈ ಥರ ಹಾಕ್ತೀರಾ?
ಹಾಂ ಈ ಥರ ಫಿಲ್ಟ್ರ್ ಕೂರಿಸ್ತೀವಿ.
ಓಕೆ ಓಕೆ,
ನೀರು ಬಂದಿದ್ದು ಎಲ್ಲಾದರೂ ಕಸರು ಇರುತ್ತೋ, ಒಳಗೆ ಏನಾದರೂ ಡಸ್ಟ್ ಇರುತ್ತೋ ಎಲ್ಲ ಫಿಲ್ಟ್ರಾಗಿ ಇದ್ರೊಳಗೆ ಬರುತ್ತೆ,
ಹೌದು. ಹಾಂ ಹಾಂ
ಇದರಿಂದ ಬರುತ್ತೆ.
ಹಾಂ ಹಾಂ,
ಇದರಿಂದ ಬಂದು ಸಪೋಸ್ ಇವಾಗ ನಾನು ಇದನ್ನ ಹಾಕಿರ್ತೀನಿ, ವೆಂಚುರಿ ಹಾಕಿರ್ತೀನಿ.
ಹೌದು.
ಇದು ಏನಂತಂದರೆ ವೆಂಚುರಿ ಕಡೆ ಹಾಕಿರ್ತೀನಿ, ಇಲ್ಲಿ ಈ ಥರ ಹಾಕಿರ್ತೀನಿ.
ಹಾಂ, ಓಕೆ ಸರ್. ಓಕೆ.
ನಿಮಗೆ ಕಂಟ್ರೋಲರ್, ಇಲ್ಲಿ ಕಂಟ್ರೋಲರ್ ಕೊಟ್ಟಿದ್ದಾರೆ ನೋಡಿ.
ಹಾಂ, ಹೌದು ಸರ್, ಹೌದು.
ಇದು ಕಂಟ್ರೋಲ್ ಮಾಡ್ಕೊಂಡ್ರೆ ಅದು ಯಾವುದಾದ್ರೂ ಒಂದು ಡ್ರಮ್ ಒಳಗೋ ನೀವು ಗೊಬ್ಬರ ಹಾಕಿ ಡ್ರಮ್ ಒಳಗೆ ಇಕ್ಬಿಟ್ರೆ ಇಲ್ಲಿ ಕಂಟ್ರೋಲ್ ಮಾಡ್ಕೊಂಡ್ರೆ ಸಾಕು, ಎಲ್ಲ ಎಳ್ಕೊಂಡ್ಬಿಡ್ತತೆ.
ಹಾಂ ಹಾಂ ಹಾಂ, ಎಲ್ಲ ಎಳ್ಕೊಳತ್, ಎಲ್ಲ ಹಾಂ,
ಎಲ್ಲ ಎಳ್ಕೊಂಡು ಪ್ರತಿ ಒಂದು ಗಿಡಕ್ಕೂ ಗೊಬ್ಬರ ಹೋಗುತ್ತೆ, ಪ್ರತಿ ಒಂದು ಗಿಡಕ್ಕೂ ಹೋಗುತ್ತೆ.
ಪ್ರತಿಯೊಂದು ಗಿಡಕ್ಕೂ ಹೋಗುತ್ತೆ ಲಿಕ್ವಿಡ್. ಅವ್ರು ಏನೇ ಗಿಡಕ್ಕೆ ಮೆಡಿಸಿನ್ ಕೊಡ್ಬೇಕಂದ್ರೂ ಪ್ರತಿ ಗಿಡಕ್ಕೆ ಹಾಕೋದು ಬೇಡ, ಇಲ್ಲಿ ಡ್ರಮ್ಮಿಂದನೇ ಕಳಿಸ್ಬೋದು.
ಹಾಂ ಪ್ರತಿ ಹಾಕೋದು ಬೇಡ, ಇಲ್ಲಿಂದನೇ ಕಳಿಸ್ಬೋದು, ಡ್ರಮ್ಮಿಂದನೇ ಎಲ್ಲ ಕಳಿಸ್ಬೋದು.
ಹಾಂ ಹಾಂ ಹಾಂ, ಸೊ ಅಷ್ಟೇ ಸಿಸ್ಟಮ್ ಇದು.
ಇದು ಆ ಸಿಸ್ಟಮ್ ಅಷ್ಟೇ ಸಿಸ್ಟಮ್
ಹಾಂ ಹಾಂ ಹಾಂ. ಸೊ ಇದು ಅದೆಲ್ಲ ಸಿಲ್ಟು ಅದೆಲ್ಲ ಅದರೊಳಗೆ ಬಂದು ಸೇರಿರುತ್ತೆ ಹೆಂಗೆ ಅದೆಲ್ಲ?
ಎಲ್ಲ ಸೇರುತ್ತೆ ನೋಡಿ ಸರ್. ಇದು ಫಿಲ್ಟ್ರು ಜೈನ್ ಕಂಪ್ನಿದೇ ಹಾಕಬೇಕು, ಒರಿಜಿನಾಲಿಟಿ.
ಹಾಂ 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 ಹಾಂ.
ನೋಡಿ ಸರ್, ಇದು ಫಿಲ್ಟ್ರು ಒಳಗೆ ಫಿಲ್ಟ್ರ್ ಇದೆ, ತೋರಿಸ್ತಾರೆ ಸರ್.
ತೋರಿಸಿ ಸರ್ ಅದು.
ನೋಡಿ ಸರ್, ಇದು ಫಿಲ್ಟ್ರ್ ಇದು.
ಹಾಂ
ಇದ್ರಾಗೆ ಡಸ್ಟು ಏನಾದರೂ ಕಸರು ಗಿಸರು ಏನಾದರೂ ಬಂತು ಅಂದರೆ ಇದ್ರಾಗ ಕಟ್ಕೊಂತೈತೆ ಎಲ್ಲ.
ಹ್ಞೂ ಹಾಂ ಹಾಂ ಹಾಂ. ಇದರಲ್ಲಿ ಕ್ಲೀನ್ ಮಾಡ್ಬೋದು 15 ದಿನಕ್ಕೊಂದ್ಸತಿ.
ಇದ್ರಾಗ ಕ್ಲೀನ್ ಮಾಡ್ಬೋದು, 15 ದಿವ್ಸಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ಬೋದು. ಇಂದ ಈ ಥರ ತೆಗೆದು ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಮತ್ತೆ ಹಾಕ್ಬೇಕು ಈ ಥರ.
ಹಾಂ ಹಾಂ ಹಾಂ. ಮತ್ತೆ ಹಾಕ್ಬೇಕು.
ಮತ್ತೆ ಈ ಥರ
ಹಾಂ ಸರ್, ಇದರಿಂದ ಏನಾಗುತ್ತೆ ಅಂದರೆ ಯಾವುದೇ ರೀತಿಯಾಗಿ ಡ್ರಿಪ್ಪಲ್ಲಿ ಕಟ್ಕೊಳ್ಳೋದಾಗಲಿ.
ಹಾಕಿದರೆ ಸಾಕು. ಕಟ್ಕೊಳ್ಳೋದಾಗಲಿ, ಮೈಕ್ರೋ ಟ್ಯೂಬಲ್ಲಿ ಕಟ್ಕೊಳ್ಳೋದಾಗಲಿ ಏನೇನೂ ಆಗಲ್ಲ.
ಹಾಂ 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 ಹಾಂ.
ಇದು ಹಾಕ್ಸ್ಬೇಕು.
ಓಕೆ,
ಆಮೇಲೆ ಸಬ್ಸಿಡಿ ಬೇಕು ಗಿಬ್ಸಿಡಿ ಬೇಕಂತಂದರೆ ಫಿಲ್ಟ್ರ್ ಹಾಕ್ಸ್ಲೇಬೇಕು.
ಫಿಲ್ಟರ್ ಹಾಕ್ಸ್ಬೇಕು.
ಹಾಂ, ಫಿಲ್ಟ್ರ್ ಹಾಕ್ಸ್ಲೇಬೇಕು ಸಬ್ಸಿಡಿ ಸರ್.
ಸರ್, ಸಬ್ಸಿಡಿ ಬಗ್ಗೆ ನಿಮ್ಗೆ ಏನಾದರೂ ಸ್ವಲ್ಪ ಗೊತ್ತಿದೆಯಾ ಏನಾದರೂ?
ಗೊತ್ತಿದೆ ಸರ್.
ಹೇಳಿ ಸರ್ ಅದ್ರ ಬಗ್ಗೆ. ಈಗ ರೈತರು ಡ್ರಿಪ್ ಮಾಡಿಸ್ತಾರೆ, ಸಬ್ಸಿಡಿ ತೊಗೋಬೇಕಂದ್ರೆ ಯಾವ ರೀತಿ ತೊಗೋಬೇಕಾಗತ್ತೆ?
ಸರ್, ರೈತರಿಗೆ ಇವಾಗ ನಮ್ಮ ಸರ್ ಸಬ್ಸಿಡಿ ತಗೊಬೇಕಂದ್ರೆ ನಮ್ಮಲ್ಲಿ ನಾವೇ ತಗೊಂತೀವಿ.
ಹಾಂ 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 ಹಾಂ
ಇವಾಗ ರೈತರು ಬರ್ತಾರೆ, ಸರ್ ನಮಗೆ ಬೇಕು ಮಾಡಿಸ್ಕೊಡಿ ಸರ್, ಸಬ್ಸಿಡಿನೂ ಬೇಕು, ನೀವು ವಹಿಸ್ಕೊಂಡು ಮಾಡಿಸ್ಬಿಡಿ ಸರ್ ಅಂತಂದ್ರೆ ನಾವೇನು ಮಾಡ್ತೀವಿ, ಎಕ್ರೆಗೆ ಇಷ್ಟಂತ ತಗೊಂತೀವಿ ಅವ್ರ ಹತ್ರ ಸಬ್ಸಿಡಿ.
ಹಾಂ ಹಾಂ. ಓಕೆ ಓಕೆ.
ಅವರೆಲ್ಲ ಕೊಡಬೇಕು, ಅವ್ರ ಆಧಾರ್ ಕಾರ್ಡ್ಗಳು, ಆಮೇಲೆ ಮಣ್ಣಿನ ಟೆಸ್ಟು, ನೀರಿನ ಟೆಸ್ಟು, ಅವರವೆಲ್ಲ ಕ್ಯಾಸ್ಟ್ ಇನ್ಕಮ್ಮು ಪ್ರತಿಯೊಂದು, ಆಮೇಲೆ ಪಾಣಿ ಎಲ್ಲ ಕೊಡಬೇಕು.
ಹಾಂ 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 ಹಾಂ. ಎಲ್ಲ ಡೇಟಾ.
ಎಲ್ಲ ಕೊಡಬೇಕು.
ಹಾಂ ಹಾಂ
ಅದನ್ನ ತಗೊಂಡೋಗಿ ನಾವು ಅಂಗಡಿ ಕೊಡ್ತೀವಿ. ಡ್ರಿಪ್ ಇವಾಗ ನಾವು ಲ್ಯಾಟ್ರಲ್ಲು ಪೈಪು ಎಲ್ಲ ತಗೊಂತೀವಲ್ಲ, ಎಲ್ಲ ISI ತಗೊಂಬರೋದು.
ಹಾಂ. Okay okay.
ಅವ್ರ ಹತ್ರ ಕೊಟ್ಟರೆ ಅವರೊಂದು 6 ತಿಂಗಳಲ್ಲಿ
ಹಾಂ ಹ್ಞೂ ಬರುತ್ತೆ.
ಬರುತ್ತೆ ಸಬ್ಸಿಡಿ ಬರುತ್ತೆ.
ಸೊ ಈಗ ಯಾಕಂದರೆ ರೈತರು ಕೆಲವ್ರಿಗೆ ಗೊತ್ತಿರಲ್ಲ ಸರ್, ನೀವು ಅದು ಮಾಡಿಸ್ಕೊಡಿ ಅಂದರೆ ಮಾಡಿಸ್ಕೊಡ್ತೀರಾ?
ಗೊತ್ತಿರಲ್ಲ ಕೆಲವ್ರಿಗೆ. ಮಾಡಿಸ್ಕೊಡ್ತೀವಿ ಸರ್, ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ. ಸಬ್ಸಿಡಿ ಬರೋಂಗೂ ಮಾಡಿಸ್ಕೊಡ್ತೀರಾ ಸರ್?
ಸಬ್ಸಿಡಿ ಬರೋಂಗೂ ಮಾಡಿಸ್ಕೊಡ್ತೀವಿ ಸರ್.
ಎಕ್ರೆಗೆ ಎಷ್ಟು ಕೊಡ್ತಾರೆ ಸರ್ ಗೌರ್ಮೆಂಟ್ ಕಡೆಯಿಂದ?
ಆ ಎಕ್ರೆಗೆ ಏನಿಲ್ಲ ಅಂದ್ರೆ ಸರ್, ಖಾಲಿ ಅಡಿಕೆ ಗಿಡಕ್ಕೆ ಕೊಡಲ್ಲ ಇವಾಗ.
Okay okay.
ಅದ್ರೊಳಗೆ ಬಾಳೆ ಹಾಕಬೇಕು, ಇಲ್ಲ ಪಪ್ಪಾಯ ಹಾಕಬೇಕು, ಇಲ್ಲ ಸಪೋಸ್ ಏನಾದರೂ ಒಂದು ಹಾಕಬೇಕು, ಅದಕ್ಕೆ ಮಾತ್ರ ಕೊಡೋದು ಸಬ್ಸಿಡಿ.
ಹಾಂ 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 ಹಾಂ. Okay okay. So ಈಗ ನಿಮ್ಗೆ ಗೊತ್ತಿದೆ ಅದ್ರ ಬಗ್ಗೆ, ಏನಕ್ಕೆ ಸಬ್ಸಿಡಿ ಕೊಡ್ತಾರೆ, ಏನಕ್ಕೆ ಕೊಡಲ್ಲ, ಮತ್ತು ಹೆಂಗೆ ತೊಗೋಬೇಕೆಲ್ಲ ಗೊತ್ತಿದೆ.
ಹಾಂ, ಕೊಡಲ್ಲ, ಗೊತ್ತಿದೆ ಸರ್.
ರೈತರು ಅದ್ರ ಕಾಲ್ ಮಾಡಿದಾಗ ನೀವು ಅದನ್ನು ಕೇಳಿದ್ರೆ ಅದನ್ನು ಮಾಡ್ಕೊಡ್ತೀರಾ ನೀವು?
ಕೇಳಿದ್ರೆ ಹೇಳ್ತೀವಿ ಸರ್, ಮಾಡಿಸ್ಕೊಡ್ತೀವಿ ಸರ್, ಮಾಡಿಸ್ಕೊಡ್ತೀವಿ
ಮಾಡಿಸ್ಕೊಡ್ತೀರಾ. ಓಕೆ ಓಕೆ ಸರ್, ನಿಮ್ಮದು ಎಷ್ಟು ಜನ ಟೀಮ್ ಇದ್ದಾರೆ, ಎಷ್ಟೆಷ್ಟು ಕಡೆಗೆ ಹೆಂಗೆ ಏನು ಅಂತ?
ಸರ್. ನಮ್ಮಲ್ಲಿ ಬಂದುಬಿಟ್ಟು ಸರ್, ನನ್ನ ಹತ್ರ ಇವಾಗ ಆಲ್ರೆಡಿ ಇದ್ದಾರೆ ಒಂದು 30 ಜನ ಇದ್ದಾರೆ ಸರ್.
30 ಜನ ಹುಡುಗರು ಇದ್ದಾರೆ.
30 ಜನ ಹುಡುಗರು ಇದ್ದಾರೆ.
ಓಕೆ.
30 ಜನ ಅಂದರೆ ನಾನು 3 ಟೀಮ್ ಮಾಡ್ತೀನಿ ಸರ್.
10 ಜನದ್ದು.
10-10 ಜನ ಟೀಮ್ ಮಾಡ್ತೀನಿ.
ಓಕೆ.
ಸಪೋಸ್ ಇವಾಗ 2 ಎಕರೆ ಇದೆ, 2 ಎಕರೆಗೆ ಸಾಕು 4 ಜನ, 4 ಇಲ್ಲಿಂದ 6 ಜನ, ಅಷ್ಟು ಜನ ಮಾತ್ರ ಕರ್ಕೊಂಬರ್ತೀನಿ.
ಹೌದು ಹೌದು ಹೌದು. ಹಾಂ ಹಾಂ.
ಎಷ್ಟು ಬೇಕು ಅಷ್ಟೇ ಕರ್ಕೊಂಬರೋದು. ಇನ್ನೂ ಮಾಡ್ತಿದ್ದಾರೆ ಆಲ್ಮೋಸ್ಟ್. ಇವಾಗ ನಾನು ಬೆಂಗಳೂರು ಮೈಸೂರಲ್ಲಿ ಮಾಡ್ತಾಯಿದ್ದಾರೆ ಇವಾಗ ಆಲ್ರೆಡಿ 2 ಬ್ಯಾಚ್ ಮಾಡ್ತಿದ್ದಾರೆ.
ಓಕೆ, ಮಾಡ್ತೀವಿ.
ಮೈಸೂರಲ್ಲಿ ಒಬ್ಬರು, ಮಂಡ್ಯದಲ್ಲಿ ಒಬ್ಬರು ಮಾಡ್ತಿದ್ದಾರೆ.
ಹಾಂ. ಓಕೆ.
ಮಾಡಿಸ್ತಾ ಇದ್ದೀನಿ ಇನ್ನು
ಹ್ಞೂ ಹ್ಞೂ ಹ್ಞೂ. ಸರ್, ದಾಯ ಎಲ್ಲ ಯಾವ ರೀತಿ ಹಿಂಗೆ ವಿಂಗಡಣೆ ಮಾಡ್ತೀರಾ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಸರ್. ಮಾಡ್ತಿದ್ದು ಬರ್ರಿ ಸರ್, ತೋರಿಸ್ತೀವಿ.
ಓಕೆ, ಬನ್ನಿ.
ಹೇಳಿದರೆ ಗೊತ್ತಾಗಲ್ಲ, ಅದನ್ನು ತೋರಿಸಿದ್ರೆ ಗೊತ್ತಾಗುತ್ತೆ.
ಹಾಂ, ಸರಿ ಸರ್, ನಡೀರ ಆಯಿತು.
ಸರಿ ಸರ್, ನೋಡಿ ಸರ್, ಇದು ಮೇನ್ ಲೈನ್ ಮಾಡಿಸ್ಕೊಂಡಿದ್ದೀನಿ ಫಸ್ಟ್ ಸ್ಟಾರ್ಟಿಂಗ್.
ಹೌದು.
ಮೇನ್ ಲೈನಿಗೆ ಈ ಥರ ಕಡ್ಡಿ ಇಟ್ಕೊಂತೀನಿ, ಎಲ್ ಶೇಪ್ ಇಟ್ಕೊಂತೀನಿ ಫಸ್ಟ್.
ಹಾಂ
ಎಲ್ ಶೇಪ್ ಇಟ್ಟು ಅಲ್ಲಿ ಅಳತೆ ಮಾಡ್ಕೊಂಡು ಇಟ್ಕೊಂತೀನಿ.
ಹಾಂ ಹಾಂ
ಇಟ್ಕೊಂಡಾದ್ಮೇಲೆ ಇಲ್ಲಿಗೆ ಟೇಪ್ ಹೊಡೆದಿದ್ದೀನಿ, ಬನ್ನಿ ಸರ್ ನೋಡಿ ಇಲ್ಲಿ.
ಟೇಪ್ ಹೊಡೆದಿದ್ದೀರಾ ಆಲ್ರೆಡಿ?
ಹಾಂ ನೋಡಿ ಸರ್.
ಅಂದರೆ ಅದು ಕರೆಕ್ಟಾಗಿ ಡಿಸ್ಟೆನ್ಸ್ ಮಾಡ್ಕೊಂಡಿದ್ದೀರಾ?
ಹಾಂ, ಡಿಸ್ಟೆನ್ಸಲ್ಲಿ ಟೇಪ್ ಹೊಡೆದಿದ್ದೀವಿ ನೋಡಿ.
Okay okay okay.
ಇವಾಗ 8 by 8 ಹಿಂಗೆ 8 by 8 ಮಾಡಿದ್ದೀವಾ, ಹಿಂಗೆ 7 ಅಡಿ ಮಾಡಿದ್ದೀವಿ.
ಹಾಂ ಓಕೆ. 7 ಅಡಿ.
ಹಾಂ, ಇವಾಗ ಇಲ್ಲಿ 7 ಅಡಿ ಅಡಿಕೆ ಗಿಡಕ್ಕೆ ಅಂದರೆ 7 ಅಡಿ.
ಹಾಂ,
ಇವಾಗ ಇದು ಹಾಂ ಮತ್ತೆ ಟೇಪ್ ಇದೆ ಈ ಥರ.
7 ಅಡಿಗೆ ಮತ್ತೆ ಟೇಪ್ ಇದೆ. ಓಕೆ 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 ಓಕೆ.
ಇದು ನೋಡಿ, ಟೇಪಿಗೂ ಪೌಡ್ರ್ ಹಾಕೊಂಡು ಹೋಗ್ತೀವಿ.
ಹಾಂ, Okay okay okay.
ಇದೇ ನಮಗೆ ಪಾಯಿಂಟು.
ಇದು ಮತ್ತೆ ಗುಂಡಿ ಹೊಡೆಯೋಕೆ ಈಸಿ ಆಗುತ್ತೆ.
ಇದು ಈ ಗುಂಡಿ ಹೊಡೆಯೋಕ್ಕೆ ಈಸಿ ಆಗುತ್ತೆ.
ಹಾಂ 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 ಹಾಂ
ಎಷ್ಟು ದೊಡ್ಡ ಮಳೆ ಬಂದರೂ ಮುಚ್ಕೊಂತ ಅಷ್ಟೇ. ಹಿಂಗೆ ಹಿಂಗೆ ಮಣ್ಣು ಹಿಂಗೆ ವಾರ ಮಾಡ್ಕೊಂಡ್ರೆ ಕಾಣಿಸುತ್ತೆ ನಮಗೆ,
ಹಾಂ. ಇಲ್ಲಾಂದರೆ ಮಣ್ಣಿಂಗ್ ಹೊರೆ ಮಾಡ್ರೆ ಕಾಣಿಸುತ್ತೆ.
ಕಾಣಿಸುತ್ತೆ.
ಹಾಂ, ಗುಂಡಿ ಹೊಡಿತಾರೆ.
ಅಲ್ಲಿ ಗುಂಡಿ ಹೊಡಿತೀವಿ, ಗುಂಡಿ ಹೊಡ್ಕೊಂತೀವಿ.
ಸರ್, ಈಗ ಇದು ಎಷ್ಟು 7 ಅಡಿ ಅಂತ ಹೇಳಿದ್ರಿ, ದಾಯ ಇದೇ ಥರ ಇರುತ್ತೆ, ಬೇರೆ ಬೇರೆ ಇರುತ್ತಾ?
ಹ್ಞೂ ಸರ್, ಬೇರೆ ಬೇರೆ ಮಾಡ್ತಾರೆ ಸರ್, ಬೇರೆ ಬೇರೆ ಮಾಡಿಸ್ತಾರೆ.
ಬೇರೆ ಬೇರೆ. ಹಾಂ ಹಾಂ, ಬೇರೆ ಬೇರೆ.
ಇವಾಗ ಇನ್ನೊಬ್ಬರು ರೈತರು ಬರ್ತಾರೆ, ಸರ್ ನಮಗೆ ಬೇಡ ಸರ್, ನಾವು ಹೇಳ್ತೀವಿ, ಎಕ್ಸ್ಪ್ಲೇನ್ ಮಾಡ್ತೀವಿ, ಆದರೂ ಕೇಳಲ್ಲ ಕೆಲವರು.
ಹಾಂ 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 ಹಾಂ.
ಏ ನನಗೆ ಇಷ್ಟೇ ಇರಬೇಕು, ನನಗೆ ಬೇಡಪ್ಪ 9 ಅಡಿ, ನನಗೆ 6 ಅಡಿ ಮಾಡು ಅಂತಾರೆ ಒಬ್ಬರು.
Okay okay.
ಅದನ್ನೂ ಮಾಡ್ಕೊಡ್ತೀವಿ.
ಸೊ ಹಿಂಗೆ ಹಿಂಗು ಎಲ್ಲ ಕರೆಕ್ಟಾಗಿ ಮೆಜರ್ ಮಾಡಿರ್ತೀರ ನೀವು?
ಮೆಜರ್ ಮಾಡಿರ್ತೀವಿ, 4 ಮೂಲೆನೂ ಅಳತೆ ಮಾಡ್ಕೊಂಡು ಮೆಜರ್ಮೆಂಟ್ ಟೇಪಲ್ಲಿ ಅಳತೆ ಮಾಡ್ಕೊಂಡೆ 4 ಮೂಲೆಯಲ್ಲಿ ಅಳತೆ ಮಾಡ್ಕೊಂಡು ಆಮೇಲೆ ಮೇನ್ ಲೈನ್ ಇಟ್ಕೊಂಡು ಆಮೇಲೆ ಈ ಥರ ಸಬ್ಲೈನ್ಗಳು ಮಾಡ್ತೀವಿ.
ಹಾಂ ಹ್ಞೂ ಹಾಂ. ಸರ್, ಈಗ ರೈತರು ಕರ್ಸಿದಾದ್ಮೇಲೆ ಗಿಡ ಎಲ್ಲ ಯಾವುದೇ ಕಡೆಯಿಂದ ನೋಡ್ರಿ ಹೆಂಗೆ ಚೆನ್ನಾಗಿ ಕಾಣಂಗೆ ಮಾಡ್ತೀವಿ?
ಹ್ಞೂ ಸರ್, ಗಿಡ ಯಾವುದೇ ಕಡೆ ನೋಡ್ಕೊಂಡು 36 ಮೂಲೆನೂ ಒಂದೇ ಲೈನ್ ಕಾಣಬೇಕು. ನಿಂತ್ಕೊಂಡು ಬಂದರೆ ಒಂದೇ ಕಡೆ ಎಲ್ಲದು ಒಂದೇ ಕಡೆ ಕಾಣಿಸ್ಬೇಕು, ಒಂದೇ ಗಿಡ ಕಾಣಿಸ್ಬೇಕು, ಅದೇ ಥರ ಮಾಡ್ಕೊಡ್ತೀವಿ ಎಲ್ಲ ಕಡೆನೂ.
ಹಾಂ, ಎಲ್ಲ ಕಡೆ. ಹಾಂ ಹಾಂ, ಎಲ್ಲ ಕಡೆಗೂ. ಹಾಂ ಹಾಂ ಹಾಂ. Okay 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 okay.
ಅದು ಮಾತ್ರ 100%.
Sir, ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ರೈತರಿಗೆ ಇನ್ನೇನು ಹೇಳ್ತೀವಿ ಸರ್, ಅದೇ ಕರೆಸ್ತಾರೆ, ಫೋನ್ ಮಾಡ್ತಾರೆ, ಕರೆಸ್ತೀವಿ, ಅವ್ರಿಗೆ ಹೋಗ್ತೀವಿ, ಎಲ್ಲ ಮೆಜರ್ಮೆಂಟ್ ಕೊಡ್ತೀವಿ.
ಹಾಂ ಹಾಂ ಹಾಂ
ಕೊಟ್ಟಾದಮೇಲೆ ಅವ್ರಿಗೆ ಇಷ್ಟ ಆದರೆ ಮಾಡಿಸ್ತಾರೆ, ಇಲ್ಲ ಅಂದರೆ ಕಳಿಸ್ತಾರೆ.
ಹಾಂ ಹಾಂ
ಅವ್ರೇನು ಪ್ರೀತಿ ವಿಶ್ವಾಸದಿಂದ ಏನು ಕೊಡ್ತಾರೋ ಅದನ್ನ ಇಸ್ಕೊಂಡು ನಾವು ಬರ್ತೀವಿ.
ಹ್ಞೂ ಹ್ಞೂ
ಆದರೂ ಅವ್ರು ಮಾಡಿಸ್ತೀವಿ ಮಾಡಿರಿ ಅಂತಂದರೆ, ಅವರು ಮೆಟೀರಿಯಲ್ಲು ನೀವೇ ತಗೊಂಬಂದು ಮಾಡಿರಿ ಅಂತಂದರೂ ಮಾಡ್ಕೊಡೋಕೆ ನಾನು ರೆಡಿ ಇದ್ದೀನಿ.
ಹ್ಞೂ. ಮೆಟೀರಿಯಲ್ ತಂದು ಕೊಡೋಕು ಮಾಡ್ಕೊಡೋಕು ರೆಡಿ.
ಹ್ಞೂ, ಮಾಡ್ಕೊಡೋಕ್ಕೂ ರೆಡಿ.
ಹಾಂ
ಮತ್ತು ಒರ್ಜಿನಲ್ ಕ್ವಾಲಿಟಿನೇ ತಂದು ಕೊಟ್ಟು ಮಾಡಿಕೊಡ್ತೀನಿ.
ಹಾಂ.
ಇಲ್ಲ ನಾವೇ ಮೆಟೀರಿಯಲ್ ತಂದು ಕೊಡ್ತೀವಿ ಸರ್, ಬೇಡ ನೀವು ಅಂತ ಅವ್ರು ಹೇಳಿದರೆ ಅವರೇ ಮೆಟೀರಿಯಲ್ ತಂದು ಕೊಡಲಿ, ನಾನು ಏನು ಲೇಬರ್ ಚಾರ್ಜ್ ಕೊಟ್ಟರೆ ಸಾಕು ಮಾಡಿಕೊಡ್ತೀವಿ.
ಡ್ರಿಪ್ಪಲ್ಲಿ ಮಾಡಿಕೊಡಿ. ಹಾಂ ಹಾಂ ಹಾಂ
ಇಲ್ಲ ಸರ್ ನಮಗೆ ಆಗಲ್ಲ, ನಮಗೆ ಒಬ್ಬರೇ ಇರೋದು ಆಗಲ್ಲ, ನೀವೇ ಎಲ್ಲಾದರೂ ನೀವು ಅಮೌಂಟ್ ಕೊಡ್ತೀವಿ, ಮೆಟೀರಿಯಲ್ ತಂದು ಕೊಡಿರಿ ಅಂತಂದು ಮೆಟೀರಿಯಲ್ ತಂದು ಕೊಟ್ಟು ನನಗೆ ಮಾಡಿಕೊಟ್ರಿ ಅಂದರೂ ಮಾಡಿಕೊಡ್ತೀವಿ.
ಹಾಂ. ಓಕೆ ಓಕೆ ಸರ್, ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಾದರೂ ಮಾಡ್ಕೊಡಿ.
ಎಲ್ಲಾದರೂ ಸರ್, ಕರ್ನಾಟಕದ ಯಾವುದೇ ಮೂಲ ಆದರೂ ಹೋಗ್ತೀವಿ.
ಹಾಂ ಸರ್, ಅಡಿಕೆ ಗಿಡಕ್ಕೆಲ್ಲ ಇದರಲ್ಲೇ ಗುಂಡಿ ಹೊಡೆಯೋದು?
ಇದರಲ್ಲ ಸರ್ ಗುಂಡಿ ಹೊಡೆಯೋದು.
ಸರ್, ಎಷ್ಟು ಇಂಚು ಅಗಲ ಬರುತ್ತೆ, ಎಷ್ಟು ಆಳ ಹೊಡಿಬೋದು?
ಸರ್ ಇವಾಗ 8 ಇಂಚ್ ಹಾಕೊಂಡಿದ್ದೀವಿ, ಬಿಟ್ಟು 8 ಇಂಚ್ ಹಾಕೊಂಡಿದ್ದೀವಿ ಸರ್.
8 ಇಂಚು. ಓಕೆ.
ಸಂಪೂರ್ಣವಾಗಿ ನಿಮಗೆ ಆಳ ಬೇಕು, ತೆಗಿಯಲ್ಲ ನಾವು ಆಳ, ಯಾಕಂದರೆ ಅಡಿಕೆ ಗಿಡಕ್ಕೆ ತೆಗಿಬಾರ್ದು.
ಹಾಂ ಹಾಂ, ಹೌದು.
ಆಳ ಬೇಕು ಅಂತಂದರೆ ಇಷ್ಟುದ್ದನೂ ಹೋಗುತ್ತೆ.
ಹಾಂ,
ಇದು 2 ಅಡಿ ಐತೆ, 2 ಅಡಿನೂ ತೆಗಿಬೋದು, 1.5 ಅಡಿ.
ಓಕೆ ಓಕೆ. ಹಾಂ ಹಾಂ.
ನಾವು ಮ್ಯಾಕ್ಸಿಮಮ್ 1 ಅಡಿ ತೆಗಿತೀವಿ ಸರ್.
ಅಡಿಕೆ ಗಿಡಕ್ಕೆ 1 ಅಡಿ.
ಅಡಿಕೆ ಗಿಡಕ್ಕೆ 1 ಅಡಿ ತೆಗಿತೀವಿ.
ಸೊ ನೀವೆಲ್ಲೇ ಕಲ್ಲು ಪಲ್ಲು ಏನಿದ್ರೆ ಇದ್ರಾಗೆ ತೆಗಿತೀರಾ?
ಹಾಂ, ಇದ್ರಾಗೆ ತೆಗಿಯೋದು, ಇದ್ರಾಗೆ ತೆಗಿಯೋದು ಸರ್.
ಸೊ ಈಗ ಅಡಿಕೆ ಗಿಡ ಕೆಲವರು ದಾಯದ ಏನೋ ಡ್ರಿಪ್ ಜೊತೆಗೆ ಅಡಿಕೆ ಗಿಡ ಇಡಕ್ಕೆ ಕೇಳ್ತಾರಲ್ಲ, ಸೊ ಈ ಮಿಷಿನ್ ತಗೊಂಡಾಗೆ ಗುಂಡಿ ತೆಗೆದು ನೀವು ಇಟ್ಕೊಡ್ತೀರಾ?
ಹಾಂ, ಇಟ್ಕೊಡ್ತೀವಿ ಸರ್, ಇಟ್ಕೊಡ್ತೀವಿ.
ಓಕೆ ಓಕೆ ಸರ್, ಆಯಿತು.